EdurigeBandare ಹೃದಯಕ್ಕೆ ತೊಂದರೆ, ಚೂರು ಸರಿಪಡಿಸು. ಮಾತಿಗೂ ತೊಂದರೆ, ಸುಮ್ಮನೆ ನಿಂತರೆ ಚೂರು ಸಹಕರಿಸು.
ನಾವು ಆ ನಾಲ್ಕೈದು ಸೀನಲ್ಲಿ ಹೇಳೋಂಥ ಕಥೆನ ಒಂದು ಸಾಂಗಲ್ಲಿ ಹೇಳಬೇಕು. ಸೊ ಆ ಥರದ್ದು ಒಂದು ಸಾಂಗ್ ಇದು. ಸೊ ಇಲ್ಲಿ ಇದರಲ್ಲಿ ಅವರಿಬ್ಬರು ಒಂದಷ್ಟು ಒಡನಾಟಗಳನ್ನ ಪ್ಲೇಸ್ಮೆಂಟ್ ಮಾಡಿ ಒಂದು ಒಳ್ಳೆ ನೇಚರ್ಲಿ ಚಿಕ್ಕಮಗಳೂರು ಮತ್ತು ಕಳಸ ಆ ಭಾಗದಲ್ಲಿ ಈ ಸಾಂಗ್ನ ಮಾಡಿದ್ದೀವಿ ಸರ್.
ಸರ್ ಆ್ಯಕ್ಚುಲಿ ಮೂರು song super. Actually music director ಎಲ್ಲ ಸಾಂಗ್ನ ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ನನಗೆ ಮೂರು ಸಾಂಗು ಚಾಲೆಂಜಿಂಗ್ ಇತ್ತು ಸರ್. ಸುಳಿಮಿಂಚು ಕಣ್ಣ ಒಳಗೆ ಇದು ಅದ್ಭುತವಾದ ಡ್ರೀಮ್ ರೊಮ್ಯಾಂಟಿಕ್, ಒಂದು ಒಂದು ಬೀಚಲ್ಲಿ ಅವರಿಬ್ಬರದೇ ಒಂದು ಲೋಕ ಕ್ರಿಯೇಟ್ ಮಾಡಿರೋ ಸಾಂಗ್ ಅದು. ಆ್ಯಕ್ಚುಲಿ ಮೂರು ಸಾಂಗು ಸೂಪರ್ ಅಲ್ಟಿಮೇಟ್ ಸರ್. ಅದನ್ನು ಆಡಿಯನ್ಸ್ ಹೇಳಬೇಕು. ನನಗೆ ಮೂರು ಸಾಂಗು ಫೇವ್ರೇಟ್
ಸರ್. ಎಲ್ಲದಕ್ಕೂ ಕಾರಣ ನಿರ್ದೇಶಕರ ಆಲೋಚನೆಗಳು ಸರ್. ಇದು ಅವ್ರು ನನ್ಗೆ ಹೆಂಗೆ ಫೀಡ್ ಮಾಡ್ತಾರೋ ನಂಗೆ ಹಂಗೆ ಬರುತ್ತೆ ಸರ್. ಈಗ ತುಂಬ ಜನ ಬೇರೆ ಡೈರೆಕ್ಟರ್ ವರ್ಕ್ ಮಾಡಬೇಕಾದ್ರೆ ಅವ್ರ ಹತ್ರ ಅಷ್ಟು ತುಂಬ ಚೆನ್ನಾಗಿ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಇರ್ಬೋದು ಅವ್ರು ಹೇಳೋದು ನಮಗೆ ಅನ್ಸ ಸರಿ ಅನ್ಸಲ್ಲ ಇರ್ಬೋದು ಅಂತ. ಆದರೆ ಇಲ್ಲಿ ನಿರ್ದೇಶಕರೇ ಬಹುಭಾಗ ಇದಕ್ಕೆ ಮುಖ್ಯ ಪಾತ್ರ ಅವ್ರದ್ದೇ ಸರ್. ಅವ್ರು ಎಷ್ಟು ಇನ್ಪುಟ್ಸ್ ಕೊಡ್ತಿದಾರೋ ಅಷ್ಟು ಚೆನ್ನಾಗಿ ಮಾಡ್ತಾ ಹೋದೆ ಸರ್.
ಆ ಕಾಲಕ್ಕೆ ಆ ಹಾಡಿಗೆ ತಕ್ಕಾಗ ಅವರು ದೇಹವನ್ನ ಬಳಸಿದ್ದಾರೆ ಹೊರತು ಬಳಸಬೇಕು ಅಂತ ಬಳಸಿಲ್ಲ ಅಂತ. ಆದ್ರೆ ಈಗ ಬಳಸಬೇಕು, ಶಿವಣ್ಣ ಮಾಡಿದ್ದಾರೆ, ನಾವು ಮಾಡಬಾರ್ದ?
Yes yes yes
Appu step ನಾವ್ಯಾಕೆ ಮಾಡಬಾರ್ದು?
ಹೌದು.
ಅಥವಾ ಅಲ್ಲಿ ಜೂನಿಯರ್ ಎನ್ ಟಿ ಆರ್ ಅಥವಾ ಈ ಈ ಥರದ್ದು ಅದಕ್ಕೆ ಅದರದೇ ಆದಂಥ ಒಂದು ಆವರಣ ಅಂತ ಇರ್ತದಲ್ಲ, ಅದು ನೀವು ಗಮನಿಸ್ತೀರಾ ಅಥವಾ ಈ ಥರ ತಂದು ತುರುಕ್ತೀರಾ ಅಂತ ಕೇಳಿದೆ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡ ಚಿತ್ರರಂಗದ ಮಟ್ಟಿಗೆ ನನ್ನ ಚಾನಲ್ನಲ್ಲಿ ಇದೊಂದು ಪ್ರಯೋಗ ಅಂತ ನಾನು ಭಾವಿಸ್ತೇನೆ. ಇಲ್ಲಿವರೆಗೆ ನಾವು ಪೂರ್ವಭಾವಿಯಾಗಿ ಸಿನಿಮಾ ಬಿಡುಗಡೆಗೆ ಮೊದಲು ಆ ಸಿನಿಮಾ ಅಂದರೆ ಏನು, ಅದರ ಕಥೆ ಏನು, ಯಾರು ನಿರ್ದೇಶಕರು, ನಿರ್ಮಾಪಕರು, ಅಥವಾ ಇವತ್ತಿನ ಜನಾಂಗಕ್ಕೆ ಇವತ್ತಿನ ಪ್ರೇಕ್ಷಕರಿಗೆ ಯಾವ ರೀತಿ ನೀವು ಈ ಕಥೆಯ ಮೂಲಕ ಮುಟ್ಲಿಕ್ಕೆ ಹೊರಟಿದ್ದೀರಿ, ಈ ಥರದ ಮಾತುಕತೆಗಳನ್ನು ನೀವು ಕೇಳಿದ್ದೀರಿ. ಆದರೆ ಈ marali manasaagide ಒಂದು ಹೊಸ ಕ್ರಿಯೇಟಿವ್ ತಂಡ ಇದು. ಈ ತಂಡ ಹಾಡುಗಳನ್ನು ಬಹಳ ನವಿರಾಗಿ, ಅರ್ಥಪೂರ್ಣವಾಗಿ, ಕಣ್ಣಿಗೆ ಮನಸ್ಸಿಗೆ ಒಂದು ರೀತಿಯ ಹಬ್ಬದೂಟ ಅನ್ನುವ ರೀತಿಯಲ್ಲಿ ಆ ಹಾಡುಗಳನ್ನು ಚಿತ್ರಿಸಿದೆ, ಸಾಹಿತ್ಯವನ್ನು ರಚಿಸಿದೆ. ಈಗಾಗಲೇ ಒಂದು ಹಾಡು ನಿಮ್ಮ ಕಣ್ಮುಂದೆ ಬಂದಿದೆ, ನಿಮ್ಮ ಕಿವಿಯನ್ನು ಮನಸ್ಸನ್ನು ತಂಪಾಗಿಸಿದೆ. ಇಂಥ ಸಂದರ್ಭದಲ್ಲಿ ಕಲ್ಯಾಣನನ್ನು ಸೇರಿ, ಆ ಕೊರಿಯೋಗ್ರಫರನ್ನು ಸೇರಿ, ಸಿನಿಮಾ ನಿರ್ದೇಶಕರು, ನಿರ್ಮಾಪಕರು, ಅದರಲ್ಲಿ ಕೆಲಸ ಮಾಡಿದಂಥ ಸಂಗೀತ ನಿರ್ದೇಶಕರು, ಇವರೆಲ್ಲರನ್ನ ಒಗ್ಗೂಡಿಸಿ ಒಂದು ಹಾಡು ಹುಟ್ಟುವುದು ಹೇಗೆ, ಅದನ್ನು ಹೇಗೆ ನೀವು ಚಿತ್ರೀಕರಿಸ್ತೀರಿ, ಅದರ ಅನುಭವ ಏನು, ಆ ಸಿನಿಮಾದ ಅಕ್ಕೆ ಈ ಹಾಡುಗಳ ಒಟ್ಟು ಅಂತರಾತ್ಮವಾಗಿ ಆ ಸಿನಿಮಾದ ಒಟ್ಟು ಗಳಿಕೆ ಮತ್ತು ಅದರ ಜನಮುಟ್ಟುವಿಕೆಗೆ ಅದರ ಪಾತ್ರ ಏನು, ಈ ಎಲ್ಲ ರೀತಿಯ ಆ್ಯಂಗಲ್ನಲ್ಲಿ ಕೇವಲ marali manasaagide ಹಾಡುಗಳ ಮಟ್ಟಿಗೆ ಮಾತ್ರ ಅದರ ಸಾಹಿತ್ಯ, ಅದರ ಸಂಗೀತ, ಅದರ ಚಿತ್ರೀಕರಿಸಿದ ರೀತಿ, ಅದರಲ್ಲಿ ಭಾಗವಹಿಸಿದ ನಾಯಕ ನಾಯಕಿಯರು, ಇವರೆಲ್ಲರನ್ನ ಮಾತಾಡಿಸಿದರೆ ಹೇಗಿರುತ್ತೆ ಅನ್ನುವಂಥ ಒಂದು ಕುತೂಹಲದ ಪ್ರಯತ್ನ ಇದು. ಅದು ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತೇನೆ. ಬನ್ನಿ, ಈ marali manasaagide ತಂಡದ ಹಾಡು ಮತ್ತು ಅದರ ಪಾಡು, ಅದರ ಬಗ್ಗೆ ಒಂದು ಚರ್ಚೆ, ಮಾತು, ಮಥನ ನಿಮಗಾಗಿ. ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ
Super sir.
ಇದೊಂದು ಹೊಸ ರೀತಿ, ಯಾಕಂತಂದ್ರೆ ಯಾವುದೇ ಸಿನಿಮಾಕ್ಕೂ ನಾವು ಹಾಡುಗಳು ಚೆನ್ನಾಗಿದೆ ಅನ್ನೋದನ್ನ ಬಿಡುಗಡೆ ಆದಮೇಲೆ ಸಿನಿಮಾ ಗೆದ್ದರೆ, ಕೆಲವು ಸರಿ ಸಿನಿಮಾದ ಸೋತ ಸಿನಿಮಾದಲ್ಲೂ ಅದ್ಭುತ ಹಾಡುಗಳಿರ್ತವೆ, ಕೊರಿಯೋಗ್ರಫಿ ಇರ್ತದೆ, ಸಾಹಿತ್ಯ ಇರ್ತದೆ, ಆದರೆ ಆ ಸೋಲಿನ ಜಳದಲ್ಲಿ ಅದು ಮುಚ್ಚಿ ಹೋಗ್ತದೆ. ಕೊನೆಗೆ ನಾವು ಕಾಲಾಂತರದಲ್ಲಿ ಅದನ್ನು ಬೇರೆ ಬೇರೆ ಕಡೆ ಕೇಳಿದಾಗ ಓ ಚೆನ್ನಾಗಿತ್ತಲ್ಲ ಅಂತ ಅನಿಸ್ತದೆ. marali manasaagide ಹಾಡನ್ನು ನಾನು ನೋಡಿದೆ, ಐದು ಹಾಡನ್ನು ಗಮನಿಸಿದೆ. ಈಗಾಗಲೇ ಹಾಡುಗಡೆ ಹಾಡು ಬಿಡುಗಡೆ ಆಗಿದೆ ಕೂಡ. ಸೊ ಈ ಹಾಡಿನಲ್ಲಿ ಏನೋ ಒಂದು ಕಲರ್ಫುಲ್ನೆಸ್ ಇದೆ, ಸಾಹಿತ್ಯದಲ್ಲೂ ಒಂದು ಕನ್ನಡತನ ಇದೆ, ಮತ್ತು ಅದರ ಕೊರಿಯೋಗ್ರಫಿಯಲ್ಲಿ ಒಂದು ಬೇರೆ ಥರದ ನಡೆ ಕಾಣುತ್ತೇನೆ. ಹಾಗಾಗಿ ಸಾಹಿತ್ಯವನ್ನು ರಚಿಸಿದವರು, ಕೊರಿಯೋಗ್ರಾಫ್ ಮಾಡಿದ ನಿಮ್ಮಂಥವರನ್ನು ಮಾತಾಡಿಸುವ ಮೂಲಕ ಇದರ ಅನುಭವವನ್ನು ಒಂದಿಷ್ಟು ಕೆದಕ್ತಾ ಹೋಗೋಣ ಅಂತ. ಮೊದಲು ನೀವು ನಿಮ್ಮ ಪರಿಚಯ ಮತ್ತು ಈ ಸಿನಿಮಾದ ಬಗ್ಗೆ ನಿಮಗಿರುವ ಆಸಕ್ತಿ ಅದನ್ನು ಹೇಳಿ.
ಸರ್. ನನ್ನ ಹೆಸರು ವಿನು ಮನಸ್ಸು ಅಂತ. ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿದ್ದೀನಿ. ಇದು marali manasaagide ನನಗೆ ಸ್ಪೆಷಲ್ ಸಿನಿಮಾ. ಅಂದ್ರೆ ಆ ಡೈರೆಕ್ಟರ್ದು ಥಾಟ್ಸ್ ತುಂಬಾ ಚೆನ್ನಾಗಿತ್ತು. ಅಂದ್ರೆ ತುಂಬಾ ಫ್ರೀಡಮ್ ಇತ್ತು, ಜೊತೆ ಕೆಲಸ ಮಾಡೋದಕ್ಕೆ ಒಂದು ಮ್ಯೂಸಿಕ್ ಓವರ್ ಸಿನಿಮಾನೇ ಮ್ಯೂಸಿಕ್ ಲವ್ ಸ್ಟೋರೀಸ್.
ನಿಮ್ಮ ಊರು ಕೇರಿಯಲ್ಲ ಇಲ್ಲಿ?
Sir Nelamangala sir, ನಂದು ಸ್ವಂತ ಊರು ನೆಲಮಂಗಲ
ನೆಲಮಂಗಲ. ಈ ಈ ಕ್ಷೇತ್ರಕ್ಕೆ ಹೇಗೆ ಬಂದ್ರಿ ನೀವು?
ಸರ್. ನಾನು ಬಂದಿದ್ದು ನನಗೂ ಗೊತ್ತಿಲ್ಲ ಹೇಗೆ ಬಂದೆ ಅಂತ. ನಾನು ಬರೆಯೋ ಅಭ್ಯಾಸ ಆಯ್ತು, ಬರೀಬೇಕು ಅಂತ ಬಂದು ನಾನು ಮ್ಯೂಸಿಕ್ ಮಾಡೋದಕ್ಕೆ ಶುರು ಮಾಡಿದ್ದೆ ಸರ್.
ಹಾ, ಏನು ಓದಿದ್ರಿ?
ಸರ್ ಇಂಜಿನಿಯರ್ ಆಗಿದ್ದೆ ಸರ್,
ಈಗ ಪೂರ್ತಿ ಇದೇನಾ?
ಕಂಪ್ಲೀಟ್ ಮ್ಯೂಸಿಕ್ ಸರ್. ಹದಿನೇಳು ವರ್ಷದಿಂದ ಇಂಡಿಪೆಂಡೆಂಟ್ ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತೀನಿ ಸರ್.
ಇಲ್ಲಿವರೆಗೆ ಎಷ್ಟು ಸಿನಿಮಾ? ಹಾ
ಸುಮಾರು ಒಂದು ಎಂಬತ್ತು ಸಿನಿಮಾಗಳ ಮೇಲೆ ಆಗಿದೆ ಸರ್.
ಹಾ ಹಾ ನನಗೆ ಈ ಸಿನಿಮಾದಲ್ಲಿ ನಿಮ್ಮ ವರ್ಕು, ನಿಮ್ಮ ತಾದಾತ್ಮತೆ ಅಥವಾ ನಿಮ್ಮ ಶ್ರಮ ಅದು ಎಷ್ಟರ ಮಟ್ಟಿಗೆ ಸಿನಿಮಾ ನೋಡುಗರ ಮೇಲೆ ಪರಿಣಾಮ ಆಗ್ಬೋದು ಮತ್ತು ಆ ವರ್ಕಿನ ಎಕ್ಸ್ಪೀರಿಯನ್ಸ್.
ಎಲ್ಲ ಹೊಸ ಹೊಸ ಸಿನಿಮಾಗಳ. ಸರ್, ಎಲ್ಲ ಸಿನಿಮಾಗಳು ವರ್ಕ್ ಮಾಡ್ತೀವಿ. ಕೆಲವು ಸಿನಿಮಾಗಳಲ್ಲಿ ಫ್ರೀಡಮ್ ಇರಲ್ಲ ವರ್ಕ್ ಮಾಡೋದಕ್ಕೆ, ಅದೆಲ್ಲ ಸ್ವಲ್ಪ ಇತಿಮಿತಿಗಳಿರುತ್ತೆ. ಬಜೆಟ್ ಆಗಿರ್ಬೋದು ಮತ್ತೆ ಡೈರೆಕ್ಟರ್ ಮೇಲೂ ಡಿಪೆಂಡ್ ಆಗುತ್ತೆ ಕೆಲವು ಸರಿ ಅವ್ರ ಥಾಟ್ಸು. ಇದು ತುಂಬಾ ಕ್ಲೀನ್ ಆಗಿ ವಿಷಯಗಳಿತ್ತು. ಡೈರೆಕ್ಟರ್ ಬಂದು ಹೇಳಿ ನನ್ಗೆ ಹೇಳ್ಬೇಕಾದ್ರೆ ಏನ್ ಬೇಕು ಏನ್ ಬೇಡ ಒಂದು ಕ್ಲಾರಿಟಿ ಇತ್ತು ಸರ್. ಹಾಗಾಗಿ ತುಂಬಾ ವರ್ಕ್ ಮಾಡಿದ್ವಿ.
ಐದು ಹಾಡು ನೀವೇ ಬರೆದ್ರೆ?
ಹಾ, ಬರ್ದಿಲ್ಲ ಸರ್, ಮ್ಯೂಸಿಕ್ ಮಾಡಿದ್ವಿ ಸರ್.
ಮ್ಯೂಸಿಕ್ ಸಾರಿ, ಹಾ ಐದು ಹಾಡು.
ಹಾ ಸರ್, ಹಾ ಹೌದು ಸರ್.
ಹ್ಮ್
ಐದು ಐದು ಆರು ಹಾಡು ಮಾಡಿದ್ವಿ. ಒಂದು ಹಾಡು ಸಿನಿಮಾಲ್ ಬಳಸಿಲ್ಲ, ನಾಲ್ಕು ಬಿಟ್ ಸಾಂಗ್ ಇದೆ, ಒಟ್ಟು ಹತ್ತು ಹಾಡುಗಳು ಅಂತ ಹೇಳ್ಬೋದು ಸರ್.
ಹಾ ಇಲ್ಲಿವರೆಗೆ ನಿಮ್ಮ ಕರಿಯರಲ್ಲಿ ನಿಮಗೆ ಆ, ಚಿತ್ರರಂಗದಲ್ಲಿ ನಿಮ್ಮನ್ನ ಗುರುತಿಸುವಂತ ಹಾಡುಗಳು ಎಲ್ಲ ಯಾವುದು?
ಹೊಮ್ಮಣ್ಣ ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್, ಅದು ತುಂಬಾ ಚೆನ್ನಾಗಿತ್ತು.
ಹ್ಮ್
ಅದಿತಿ ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದು ಚೆನ್ನಾಗಿತ್ತು. ಆಮೇಲೆ ಕೆಲವು ಸಿನಿಮಾಗಳು ತುಂಬಾ ಚೆನ್ನಾಗಿ ಮಾಡಿದ್ ನಿಂತದ್ದು, ಹಾಡುಗಳು ಹೊರಗಡೆ ಬರಲಿಲ್ಲ. ಕೆಲವು ತುಂಬಾ ಇತಿಮಿತಿ ಮಾಡಿದ್ದು ಹೊರಗಡೆ ಬಂದು ಅದು ಒಂದಷ್ಟು ಒದ್ದಾಟಗಳು ಹಿಂಗೆ ಹಿಂಗೆಲ್ಲ ಆಗಿದೆ ಸರ್. ಈ ಸಿನಿಮಾ ತುಂಬಾ ಚೆನ್ನಾಗಿದೆ, ಇದು ನೆಕ್ಸ್ಟ್ ಮಾಡಿದ ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್.
ಹ್ಮ್ ಒಂದು ಮ್ಯೂಸಿಕ್ ಅನ್ನ ಮಾಡಬೇಕಾದ್ರೆ ನಿಮ್ಮ ತಯಾರಿ ಏನು? ಯಾಕಂದ್ರೆ ಹಿಂದೆಲ್ಲ ಇಳೆಯರಾಜಂಥವ್ರು ಇರ್ಬೋದು, ನಮ್ಮಲ್ಲಿ ಮನೋಹರ ಎಕ್ಸ್ಪೆಷಲಿ ಹಂಸಲೇಖ ಆರಂಭದಲ್ಲಿ ಸ್ವಲ್ಪ ಇತ್ತು, ಕೊನೆಗೆ ಅವರು ಹೋಮ್ವರ್ಕ್ ಅನ್ನ ಮಾಡಿ ಇದ್ದದ್ರಲ್ಲೇ ತಿರುಗಿಸಿ ತಿರುಗಿಸಿ ಹಾಡನ್ನ ಕೊಟ್ಟದನ್ನು ಗಮನಿಸಿದೆ. ಬುಡಕಟ್ಟು ಜನಾಂಗಕ್ಕೆ ಅವರೊಟ್ಟಿಗೆ ಹೋಗಿ ನಿಂತು ಕೂತು ಅಲ್ಲಿಯ ಮೌಂಟನ್ ಮ್ಯೂಸಿಕ್ ಇತ್ಯಾದಿಗಳನ್ನೆಲ್ಲ ಈಗ ಇಳೆಯರಾಜ ಮತ್ತು ನಮ್ಮಲ್ಲಿ ಮನೋಹರ ಅದನ್ನು ಸ್ವಲ್ಪ ಮಾಡಿದ್ದಾರೆ. ನಿಮ್ ನಿಮ್ಮ ಬ್ಯಾಕ್ಗ್ರೌಂಡ್ ಏನು, ನಿಮ್ಮ ನಿಮ್ಮ ತಯಾರಿ ಏನು? ಅಥವಾ ಎಕ್ಸ್ಪೆಷಲಿ marali manasaagide ಒಂದು ಸಾಫ್ಟ್ ಝೋನಲ್ಲಿ ಹೋಗ್ತದೆ, ಅದರ ಇಡೀಯದ ಫೋಟೋಗ್ರಫಿನೂ ಆಗಿದೆ, ಬಹಳ ಕಣ್ಣಿಗೆ ಮನಸ್ಸಿಗೆ ಮುದ ಕೊಡುವ ರೀತಿ, ಕಥೆಯ ಭಾಗವಾಗಿ ಸಾಗ್ತದೆ ಅಂತ ಅಂದ್ಕೊಳ್ತೇನೆ. ಅದು ಎಲ್ಲದಕ್ಕೂ ಒಂದು ರೀತಿಯ ವಿಶೇಷವಾಗಿ ಇದನ್ನು ನೋಡೋಣ ಅಂತ ಅನಿಸುವ ಒಂದು ನೋಟ ಇದೆ. ಆ ಅದು ಹೇಗೆ
ಸರ್? ಎಲ್ಲದಕ್ಕೂ ಕಾರಣ ನಿರ್ದೇಶಕರ ಆಲೋಚನೆಗಳು ಸರ್. ಇದು ಅವ್ರು ನನ್ಗೆ ಹೆಂಗ್ ಫೀಡ್ ಮಾಡ್ತಾರೋ ನಂಗೆ ಹಂಗೆ ಬರುತ್ತೆ ಸರ್. ಈಗ ತುಂಬಾ ಜನ ಬೇರೆ ಡೈರೆಕ್ಟರ್ ವರ್ಕ್ ಮಾಡ್ಬೇಕಾದ್ರೆ ಅವ್ರ ಹತ್ರ ಅಷ್ಟು ತುಂಬಾ ಚೆನ್ನಾಗಿ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಇರ್ಬೋದು ಅವ್ರು ಹೇಳೋದು ನಮ್ಗೆ ಅನ್ಸ ಸರಿ ಅನ್ಸಲ್ಲ ಇರ್ಬೋದು ಅಂತ. ಇಲ್ಲಿ ನಿರ್ದೇಶಕರೇ ಬಹುಭಾಗ ಇದಕ್ಕೆ ಮುಖ್ಯ ಪಾತ್ರ ಅವ್ರದೇ ಸರ್. ಅವ್ರು ಎಷ್ಟು ಇನ್ಪುಟ್ಸ್ ಕೊಡ್ತೀರೋ ಅಷ್ಟು ಚೆನ್ನಾಗಿ ಮಾಡ್ತಾ ಹೋದೆ ಸರ್ ಅವ್ರಿಗೆ.
ಹ್ಮ್ ಅಲ್ಲ, ನನಗೆ ಒಂದು ಸಂಗೀತದ ಮೂಲಕವೇ ಹಾಡು ನಿಲ್ತದೆ, ಸಾಹಿತ್ಯದ ಮೂಲಕ ಹಾಡು ಚಿರಂತನ ಆಗ್ತದೆ. ಹಾಡು ಹುಟ್ಟುವ ಮತ್ತು ಹಾಡು ಸಾಯುವ, ಹಾಡು ಹುಟ್ಟುವ ಮತ್ತು ಹಾಡು ಬದುಕುವ, ಅದರಲ್ಲಿ ಎರಡು ಮೂರು ವಿಭಾಗಗಳು, ಸಾಹಿತ್ಯ, ಸಂಗೀತ, ಕೊರಿಯೋಗ್ರಫಿ. ಈಗ ನಮಗೆ ನೀನೇ ನೀನೇ ಹಾಡಿನ ಅಪ್ಪುವನ ಹೆಜ್ಜೆಗಳು ಅದು ಇವತ್ತಿಗೂ ಮರಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ಅಂದರೆ ಆ ಥರದ ಕೆಲವು ನಮಗೆ ಹೆಜ್ಜೆ ನೆನಪುಗಳಿರ್ತವೆ. ಅದು ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಎಲ್ಲಿ ಈ ತೊಂಬತ್ತು ವರ್ಷಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ನಮ್ಗೆ ಅಂಥ ಒಂದಿಷ್ಟು ನೆನಪುಗಳು. ಹಾಗಾಗಿ ಕೊರಿಯೋಗ್ರಾಫರ್ ಕೂಡ ನಮಗೆ ನೆನಪು. ಈಗ ಉಡುಪಿ ಜಯರಾಮ್ ನಮಗೆ ಅವರನ್ನು ನಾವು ಯಾವ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಲೆಜೆಂಡ್ಸ್.
ಹಾಗಾಗಿ ನಾನು ಕೇಳೋದು, ಆ ಸಂಗೀತವನ್ನ ಕಟ್ಟುವಾಗ ಕೂಡ ನಿಮಗೆ ನಿಮ್ಮದೇ ಆದಂಥ ಒಂದು ತಯಾರಿ ಅಂತ ಇರ್ತದಲ್ಲ, ಹಾಗಾಗಿ ನೀವು ಸಂಗೀತವನ್ನ ಎಲ್ಲಿ ಹುಡುಕ್ತೀರಿ ಅಂತ ಕೇಳಿ.
ತಯಾರಿ ಅಂತ ಏನಿಲ್ಲ ಸರ್, ಹಾಗೆ ಅವರು ಹೇಳ್ದದ್ದು ತಾನೇ ತಾನೇ ಬರ್ತಾ ಸುಮ್ಮನೆ ಕೂತ್ಕೊಂಡ್ರೆ ಬರ್ತಾ ಹೋಗುತ್ತೆ ಸರ್, ಗೊತ್ತಿಲ್ಲ ಹೇಗೆ ಅಂತ.
ಓಕೆ.
ಸುಮ್ಮನೆ ವರ್ಕ್ ಮಾಡೋದು ಕೂತ್ಕೊಂಡ್ರೆ ತಾನೇ ತಾನೇ ಬರ್ತಾ ಹೋಗುತ್ತೆ ಸರ್.
ಈ marali manasaagide ಐದು ಹಾಡಿನಲ್ಲಿ ನಿಮಗೆ ಇಷ್ಟವಾದ ಹಾಡು ಯಾವುದು?
ಎಲ್ಲ ಹಾಡುಗಳು ಚೆನ್ನಾಗಿ ಮಾಡಿದ್ವಿ, ಎಲ್ಲ ಹಾಡುಗಳು ಇಷ್ಟ ಇದೆ ಸರ್. ಇಡೀ ಆಲ್ಬಮ್ ಇಷ್ಟ ಇದೆ ಸರ್. ಇಡೀ ಆಲ್ಬಮ್ಗೆ ಅಷ್ಟು ಎಫರ್ಟ್ ಹಾಕಿ ಮಾಡಿದ್ದು, ತುಂಬಾ ಪ್ರೀತಿಯಿಂದ ಮಾಡಿದ್ದು ಸಿನಿಮಾ. ಹಾಗೆ ಎಲ್ಲ ಖುಷಿ ಇದೆ ಸರ್.
ಸಿನಿಮಾದ ಒಳಗಡೆ ಅದು ಕೂತ್ಕೊಂಡಾಗ ಇಡೀ ಸಿನಿಮಾ ನೋಡಿದ್ರೆ ನೀವು?
ಹಾ, ಚೆನ್ನಾಗಿದೆ ಸರ್ ಸಿನಿಮಾ, ತುಂಬಾ ಚೆನ್ನಾಗಿದೆ ಸರ್. ಎಲ್ಲೂ ಹಾಡುಗಳು ಹೊರತಾಗಿದೆ ಅನ್ಸಲ್ಲ ಸಿನಿಮಾಯಿಂದ, ಸಿನಿಮಾ ಜೊತೆ ಸಾಗುವಂತ ಪ್ರಯತ್ನ.
EdurigeBandare ಹೃದಯಕ್ಕೆ ತೊಂದರೆ, ಚೂರು ಸರಿಪಡಿಸು. ಮಾತಿಗೂ ತೊಂದರೆ, ಸುಮ್ಮನೆ ನಿಂತರೆ ಚೂರು ಸಹಕರಿಸು.
ಸರ್, ನಿಮ್ಮ ಬಗ್ಗೆ ಹೇಳಿ.
ಸರ್, ನಾನು ಹೈಟ್ ಮಂಜು ಅಂತೇಳಿ ಡ್ಯಾನ್ಸ್ ಮಾಸ್ಟರ್, ಮೂಲತಃ ಹಾವೇರಿಯಿಂದ.
ಹ್ಮ್
ಸೊ ಇಲ್ಲಿಗೆ ನಾನು ಇಂಡಸ್ಟ್ರಿಗೆ ಬಂದು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯಿತು. ಆಸ್ ಎ ಡ್ಯಾನ್ಸರ್ ಆಗಿ ಬಂದಿದ್ದು, ಅದಾದ್ಮೇಲೆ ಅಸಿಸ್ಟೆಂಟ್ ಆಗಿ ಸುಮಾರು, ಆಮೇಲೆ ಮಾಸ್ಟರ್ ಆಗಿ ಸುಮಾರು ಒಂದು ಒಂದು ನೂರ ಎಂಬತ್ತು ಸಿನಿಮಾಗೆ ಕೊರಿಯೋಗ್ರಫಿ ಮಾಡಿದ್ದೀನಿ. ಸೊ ಈ ಸಿನಿಮಾ ನನಗೆ ಸಿಕ್ಕಿದ್ದು ಇವ್ರ ಮುಖಾಂತರನೇ. ಅಂದರೆ ಇವ್ರದ್ದು ಒಂದು ಪ್ರೀವಿಯಸ್ ಒಂದು ಸಾಂಗ್ ಮಾಡಿದ್ದೆ. ಸೊ ಆ ಸಾಂಗ್ನ ಡೈರೆಕ್ಟರ್ ನೋಡಿದ್ರು. ಆ ಸಾಂಗ್ ನೋಡಿ ನನ್ನ ಕರೆಸಿ ಒಂದು ಸಾಂಗ್ ಕೊಟ್ಟರು. ಸೊ ಈ ಸಾಂಗು ಬೈಕಲ್ಲಿ ಜರ್ನಿ ಮಾಡುವಂಥ ಒಂದು ಸಾಂಗು. ಬೇಸಿಕಲಿ ಫುಲ್ ಸಾಂಗ್ ಬಂದು ಒಂದು ಮೇನ್ ಥೀಮಲ್ಲಿ ಸಾಗುವಂಥ ಒಂದು ಸಾಂಗ್ ಇದು. ಅಂದರೆ ಒಂದು ಮೇಜರ್ ಪ್ಲಾಟಲ್ಲಿ ಈ ಸಾಂಗು ಸ್ಟಾರ್ಟ್ ಆಗುತ್ತೆ. ಹೀರೋ ಮತ್ತು ಹೀರೋಯಿನ್ ಒಂದು ಜರ್ನಿ ಸ್ಟಾರ್ಟ್ ಮಾಡ್ತಾರೆ. ಆ ಜರ್ನಿ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ನಡೆಯುವಂಥ ಒಂದಷ್ಟು ವಿಷಯಗಳನ್ನ ನಾವು ಕನ್ವೆ ಮಾಡಬೇಕಾಗಿತ್ತು. ಈ ಸಾಂಗ್ ಮಾಡಿದಿರೋ ಸೀನ್ ಮಾಡಿದ್ರೆ ಒಂದು ನಾಲ್ಕೈದು ಸೀನ್ ಎಕ್ಸ್ಟ್ರಾ ಮಾಡಬೇಕಾಗಿತ್ತು ಸಿನಿಮಾಗೆ.
Correct correct.
So ಅದನ್ನ ನಾವು ಆ ನಾಲ್ಕೈದು ಸೀನಲ್ಲಿ ಹೇಳೋಂಥ ಕಥೆನ ಒಂದು ಸಾಂಗಲ್ಲಿ ಹೇಳ್ಬೇಕು. ಸೊ ಆ ಥರದ್ದು ಒಂದು ಸಾಂಗ್ ಇದು. ಸೊ ಇದು ಇದರಲ್ಲಿ ಅವರಿಬ್ಬರು ಒಂದಷ್ಟು ಒಡನಾಟಗಳನ್ನ ಪ್ಲೇಸ್ಮೆಂಟ್ ಮಾಡಿ ಒಂದು ಒಳ್ಳೆ ನೇಚರ್ಲಿ ಚಿಕ್ಕಮಗಳೂರು ಮತ್ತು ಕಳಸ ಆ ಭಾಗದಲ್ಲಿ ಈ ಸಾಂಗ್ನ ಮಾಡಿದೀವಿ ಸರ್.
ಹ್ಮ್ ಸೊ ಈ ಈ ಸಾಂಗು ಹೇಗೆ ನಿಮಗೆ, ನೀವೆಷ್ಟು ಅದರಲ್ಲಿ ಒಂದು ಹೊಸ ತರ ಏನಾದರೂ ತರೋ ಪ್ರಯತ್ನ ಆಗಿದೆಯಾ?
ಸರ್ ಹೊಸ
ಯಾಕಂದ್ರೆ ಒಂದು ಫ್ರೆಶ್ನೆಸ್ ಇದೆ ಹಾಡಲ್ಲಿ. ಪ್ರತಿಯೊಬ್ಬ ಕೊರಿಯೋಗ್ರಾಫರ್ನಿಗೂ ಕೊರಿಯೋಗ್ರಾಫರ್ಗೂ ಕೂಡ ಪ್ರತಿ ಸಿನಿಮಾದ ಹಾಡು ಒಂದು ಚಾಲೆಂಜ್ ಅಂತ ನಾನು ಭಾವಿಸ್ತೇನೆ.
ಹೌದು ಹೌದು ಹೌದು
ಯಾಕಂದ್ರೆ ಎಲ್ಲೋ ಒಂದು ಕಡೆ ರಿಪೀಟ್ ಆಗಬಾರ್ದು, ಇದನ್ನು ಇನ್ನೆಲ್ಲೋ ನೋಡಿದ್ದೇನೆ ಅಂತ ಅನ್ಸ್ಬಾರ್ದು. ಆ ಸಿಚುವೇಶನ್ಗೆ ಮತ್ತು ಆ ಕಥೆಯ ಚೌಕಟ್ಟಿಗೆ ಅನ್ವಯ ಆಗುವ ಹಾಗೆ ಅಲ್ಲಿ ಹೊಸತೇನಾದರೂ ಕೊಡಬೇಕು. ಇದು ಅವರ ಸವಾಲುಗಳಿರ್ತವೆ.
ಹೌದು ಹೌದು
ಸೊ ಈ ಹಾಡಿನ ಬಗ್ಗೆ ನೀವು
ಸರ್, ಈ ಸಾಂಗ್ ಹೊಸತನ ಅನ್ನೋದಕ್ಕಿಂತ ಅಲ್ಲಿ ಕಂಟೆಂಟ್ ಮೇಜರಾಗಿ ಪ್ಲೇ ಮಾಡುತ್ತೆ. ಸೊ ಹಂಗಾಗಿ ಆಮೇಲೆ ಇನ್ನೊಂದೇನಂದ್ರೆ ಆಲ್ರೆಡಿ ಡೈರೆಕ್ಟರ್ ಒಂದು ವಿಷನ್ ಬರ್ಕೊಂಡಿದ್ರು. ಸೊ ನನಗೆ ಈ ಕಥೆನಲ್ಲಿ ಇದು ಮೇಜರ್ ಎಲಿಮೆಂಟ್ಸ್ ಬೇಕೇ ಬೇಕು ಅಂತ. ಸೊ ಹಂಗಿದ್ದಾಗ ನಾವೇನ್ ಮಾಡ್ಬೇಕಾಗತ್ತೆ, ಆ ವಿಷನ್ ಜೊತೆಗೆ ಕೆಲಸ ಮಾಡ್ಬೇಕಾಗತ್ತೆ ಅದು. ಆಮೇಲೆ ನಾವು ರೆಗ್ಯುಲರ್ ಆಗಿ ಏನ್ ಮಾಡ್ತೀವಿ, ಒಂದು ಟ್ರಾವೆಲಿಂಗ್ ಸಾಂಗ್ ಅಂದ್ರೆ ನಾವು ನಾರ್ಮಲ್ ಆಗಿ ಏನ್ ಮಾಡ್ತೀವಿ, ಸುಮ್ಮನೆ ರ್ಯಾಂಡಮ್ ಆಗಿ ಶೂಟ್ ಮಾಡ್ಬಿಟ್ಟಿರ್ತೀವಿ. ಒಂದಷ್ಟು ಡ್ರೋನ್ ಶಾಟ್ಸು ಅದು ಇದೆಲ್ಲ ಯೂಸ್ ಮಾಡಿ ಶೂಟ್ ಮಾಡೋದು ಒಂದು ಕ್ಯಾಟಗರಿ. ಬಟ್ ಕತೆ ಹೇಳ್ಬೇಕು ಅಂದಾಗ ಒಂಚೂರು ವರ್ಕ್ ಜಾಸ್ತಿ ಮಾಡ್ಬೇಕು. ಏನಾಯ್ತು, ಡೈರೆಕ್ಟರ್ ನಂಗೆ ಆಲ್ರೆಡಿ ಹೇಳಿದ್ರು ಹಿಂಗೆ ಹಿಂಗೆ ಬೇಕು ಹಿಂಗೆ ಹಿಂಗೆ ಬೇಕು ಅಂತ. ಸೊ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಕುತ್ಕೊಂಡು. ಇದನ್ನ ನಾವು ಸೀನ್ ಅಂದ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು, ಈ ಸೀನಲ್ಲಿ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಬಟ್ ಸಾಂಗಲ್ಲಿ ಪ್ರತಿ ಬಿಟ್ಟಿಗೆ ಎಕ್ಸ್ಪ್ಲೇ ಎಕ್ಸ್ಪ್ಲೇನ್ ಮಾಡಬೇಕು. ಒಂದು ಈ ಬಿಟ್ಟಲ್ಲಿ ಕ್ಲೋಸ್ ತೆಗಿತೀವಿ, ಈ ಬಿಟ್ಟಲ್ಲಿ ವೈಡ್ ತೆಗಿತೀವಿ, ಆ ಕ್ಲೋಸಲ್ಲಿ ಏನು ಮಾಡ್ತಾರೆ ಅಥವಾ ಈ ವೈಡಲ್ಲಿ ಏನು ಮಾಡ್ತಾರೆ ಅಂತ ಹೇಳ್ಬೇಕಾಗತ್ತೆ. ಬಟ್ ಇಲ್ಲಿ ಹಂಗೆ ಹೇಳೋಕ್ಕಾಗಿಲ್ಲ.
ಮತ್ತೆ ನಿರಂತರವಾಗಿ ಒಂದು ಕ್ರಿಯೆ ಸಾಗ್ಬೇಕು,
ಸೊ ಹಾ ಸಾಕ್ಬೇಕಾಗತ್ತೆ. ಸೊ ಅದಕ್ಕೆ ನಾ ಏನು ಮಾಡಿದೆ, ಒಂದಷ್ಟು ಬೇರೆ ಬೇರೆ ರೆಫರೆನ್ಸಸ್, ನನಗೇನು ಈ ಕತೆಗೆ ಏನು ಬೇಕು ಅದ್ರಲ್ಲಿ ಬೇರೆ ಬೇರೆ ಎಲ್ಲೆಲ್ಲಿದೆ ವಿಡಿಯೋಸ್ ಆ ಥರದ್ದು, ಆ ಕತೆಗೆ ನಿಯರೆಸ್ಟ್ ಇರುವಂಥದ್ದು ಎಲ್ಲಿ ಕಂಟೆಂಟ್ ಸಿಗುತ್ತೆ ಅದೆಲ್ಲ ತಗೊಂಡು ಸುಮಾರು ಒಂದು ಫಿಫ್ಟೀನ್ ಡೇಸ್ ಹುಡುಕಿದಾಯ್ತು ಸರ್. ಅದನ್ನ ಹುಡುಕಿ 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 ಅದನ್ನ ಒಂದು ಎಡಿಟ್ ಮಾಡಿ, ಅದನ್ನ ಒಂದು ಎಡಿಟ್ ಮಾಡಿ ಪ್ರಾಪರ್ ಈ ಸಾಂಗ್ ನಾನು ಏನು ತೆಗೆದಿದ್ದೀನಿ ಆಸ್ it is ನಾವೊಂದು ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಗೆ ನಿಯರೆಸ್ಟ್ ಹತ್ರ ಎಡಿಟ್ ಮಾಡಿ ಅದನ್ನ ತಗೊಂಡೋಗಿ ಪ್ರೆಸೆಂಟ್ ಮಾಡಿದೆ ಡೈರೆಕ್ಟರ್ಗೆ.
ಫಿಕ್ಸ್ ಮಾಡ್ತಾ ಹೋದ್ರು. ಹ್ಮ್
ಸೊ ಡೈರೆಕ್ಟರ್ ಇದು ನೋಡ್ಬಿಟ್ಟು ಪರ್ಫೆಕ್ಟ್ ಆಗಿದೆ, ಹೀಗೆ ಬೇಕು, ಈಗ ಮಾಡೋಣ ಹೀಗೆ ಮಾಡೋಣ, ಓಕೆ. ಇವಾಗ ಸವಾಲ್ ಏನಂದ್ರೆ ನಮಗೆ ಲೊಕೇಶನ್ ಬೇಕು. ನಾನು ನಾನು ಎಡಿಟ್ ಮಾಡಿದ್ದು ವರ್ಷನಲ್ಲಿ ಫುಲ್ ಗ್ರೀನ್ರಿ ಇದೆ, ತುಂಬಾ ಹ್ಯೂಜ್ ಲೊಕೇಶನ್ಸ್ ಇದೆ, ಮನಾಲಿ ಆ ಥರದ್ದೆಲ್ಲ ಲೊಕೇಶನ್ಸ್ ಇದೆ. ಸೊ ನಮಗೆ ಅಲ್ಲೆಲ್ಲ ಹೋಗೋ ಅಂತ ಇದಿಲ್ಲ, ಅಂದ್ರೆ ಕತೆ ನಡೆಯೋದು ಬೇರೆ ಕಡೆ, ಆ ಪ್ಲೇಸ್ಮೆಂಟಲ್ಲೇ ಮಾಡಬೇಕು. ಸೊ ಈಗ ಎಲ್ಲಿ ಮಾಡೋಣ ಅಂತ ಬಂದಾಗ ಸೊ ಈಗ ಚಿಕ್ಕಮಗಳೂರು ನಮಗೆ ಅದು ತವ್ರ ಮನೆ ಕೊರಿಯೋಗ್ರಾಫರ್ಸ್ಗೆ ಚಿಕ್ಕಮಗಳೂರು.
ನನಗೆ ಹಾ ಹೇಳಿ ಹೇಳಿ
ಯಾಕಂದ್ರೆ ಚಿಕ್ಕಮಗಳೂರು ಮಾಡಿ ಅಲ್ಲಿಂದ ಕಳಸ, ಕಳಸ ಅಂದ್ರೆ ಕಳಸ ನಮಗೆ ಆಲ್ಮೋಸ್ಟ್ ಅಲ್ಲೂ ಇಯರ್ ಪೂರ್ತಿ ನಮ್ಗೊಂದು ಅಟ್ಲೀಸ್ಟ್ ಒಂದು ಒಂದು ಲೆವೆಲ್ ಗ್ರೀನ್ ಸಿಗುತ್ತೆ.
ಇರುತ್ತೆ.
ಆಮೇಲೆ ಇನ್ನೊಂದು ರೋಡ್ಗಳು ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿ ಆ ನೇಟಿವಿಟಿ, ಆಮೇಲೆ ಮಿಸ್ಟ್ ಸಿಗುತ್ತೆ. ಆಕ್ಚುಲಿ ಡೈರೆಕ್ಟರ್ಗೆ ಅದು ಮೇಜರ್ ಆಗಿ ಬೇಕಾಯ್ತು, ನಾನು ಮಿಸ್ಟಲ್ಲಿ ಸಾಂಗ್ ಮಾಡಬೇಕು ಅನ್ನೋದು. ಕಾಮನ್ ಆಗಿ ನಾವು ಮಿಸ್ಟಲ್ಲಿ ಶೂಟ್ ಮಾಡಕ್ ಹೋದಾಗ ಒಂದು ಪ್ರಾಬ್ಲಮ್ ಅಂದ್ರೆ ಕ್ಯಾಮ್ರಾಗೆ ಕ್ಯಾಮ್ರಾ ಮುಂದೆ ಆರ್ಟಿಸ್ಟ್ ಮುಂದೆ ಮಿಸ್ಟ್ ಹೋದಾಗ ಅದು ಆ ಏಜಿನೆಸ್ ಬರುತ್ತೆ.
ಕರೆಕ್ಟ್,
ಸೊ ಎಲ್ಲರೂ ಭಯ ಪಡ್ತಾರೆ, ಅಂದ್ರೆ ಆಲ್ಮೋಸ್ಟ್ ಕ್ಯಾಮ್ರಾಮನ್ಸ್ ಭಯ ಪಡ್ತಾರೆ ಅದನ್ನ ಶೂಟ್ ಮಾಡೋಕ್ಕೆ. ಬಟ್ ನಮ್ಮ ಕ್ಯಾಮ್ರಾಮನ್ ಆಲಶ್ ಅವರು ಸೂಪರ್ ಆಗಿ, ಅಂದ್ರೆ ಎಕ್ಸ್ಟ್ರೀಮ್ ಲೆವೆಲ್ ಕ್ಯಾಮ್ರಾಮನ್.
ಗೊತ್ತು ಗೊತ್ತಾಯ್ತು
ನಾನು ನಾನು ಕೆಲಸ ಮಾಡುವಂಥ ಸುಮಾರು ಜನ ಕ್ಯಾಮ್ರಾಮನ್ಗಳಲ್ಲಿ ಅವರೊಬ್ಬ ಒಳ್ಳೆ ಕ್ಯಾಮ್ರಾಮನ್. ಯಾಕಂದ್ರೆ ನಾನು ಏನು ವಿಷನ್ ಅನ್ಕೊಳ್ತಿದ್ದೆ, ಸರ್ ಇದು ಈ ಥರ ಬೇಕು ಅಷ್ಟೇ, ಅವ್ರು ಅದನ್ನ ಡೆಕೋರೇಟ್ ಮಾಡೋರು, ಈಗ ಮಾಡೋಣ ಆಗ ಮಾಡೋಣ ಅಂತ. ಸೊ ಬಟ್ ಬೇರೆ ಕಡೆ ನನಗೇನಾಗುತ್ತೆ ಅಂದ್ರೆ, ನಾನು ಇಲ್ಲ ಒಂದು ಇಂಚು ಕ್ಯಾಮ್ರಾ ಇಡಬೇಕು, ಒಂದು ಇಂಚು ಈ ಕಡೆ ಹೋಗು, ಒಂದು ಇಂಚು ಈ ಕಡೆ ಬಾ, ಇಲ್ಲ ನಾನು ಈ ಥರ ಟ್ರಾವೆಲ್ ಮಾಡಬೇಕು, ಹಿಂಗೆ ಪ್ರತಿಯೊಂದು ಹೇಳ್ಕೊಡ್ಬೇಕಾಗತ್ತೆ. ಈಗ ಬರ್ತಿರೋ ಒಂದಷ್ಟು ಜನ ಕ್ಯಾಮ್ರಾಮನ್ಗಳ ಹತ್ರ. ಬಟ್ ಇದು ಸೀನಿಯರ್ಸ್ ಹತ್ರ ಪ್ರಾಬ್ಲಮ್ ಇರಲ್ಲ, ಈಸಿಯಾಗಿ ಕೆಲಸ ಆಗ್ಬಿಡುತ್ತೆ. ಇಲ್ಲಿ ತುಂಬಾನೇ ಸೆಟಲ್ಡ್ ಆಗಿ ಈಸಿಯಾಗಿ, ಸರ್ ಇದೊಂದು ಶಾರ್ಟ್ ಈ ಥರ ಒಂದು ಕ್ಲೋಸಲ್ಲಿ ಹಿಂಗೆ ಹೋಗ್ಬೇಕು ಅಷ್ಟೇ, ಅವ್ರ ಪಟ ಪಟ ರೆಡಿ ಮಾಡ್ತಾಯಿದ್ರು. ಸೊ ಹಂಗಾಗಿ ಈ ಸಾಂಗ್ ನನಗೆ ಈಸಿ ಆಯಿತು ಸರ್ ಮಾಡೋಕ್ಕೆ. ಬಟ್ ಪ್ರಿಪ್ರೇಷನ್ ಇತ್ತು ಒಂದು ಟೆನ್ ಫಿಫ್ಟೀನ್ ಡೇಸ್, ಒಂದು ಎಂಟರಿಂದ ಹತ್ತು ಡಿಸ್ಕಷನ್ ಆಗಿರುತ್ತೆ ಡೈರೆಕ್ಟರ್ ಜೊತೆ ಈ ಒಂದು ಸಾಂಗ್. ಅದಾದಮೇಲೆ ಫೈನಲ್ ಅಂತ ಇದು ಮಾ ನಾವೇನು ವಿಡಿಯೋನು ಈ ಥರ ಮಾಡೋಣ ಅಂತ ಅಂದಮೇಲೆ ಲಾಕ್ ಆಯಿತು. ಸೊ ಹಂಗಾಗಿ ವಿಡಿಯೋ ಚೆನ್ನಾಗಾಯ್ತು.
ನನಗೆ ಈ ಒಂದು ಬೈಕಲ್ಲಿ ಪ್ರಯಾಣದ ಸಾಂಗ್ ಅಂತ ಅಂದ ತಕ್ಷಣ ಸುಮಾರು ನೆನಪುಗಳು. ಒಂದು nineteen forty two cinema, Anil Kapoor ಮತ್ತು ಸೈಕಲಲ್ಲಿ ಒಂದು ಹೂವನ್ನು ಇಟ್ಕೊಂಡು, ಆಮೇಲೆ ರಾಜ್ಕುಮಾರ್ ನಾಗಾಳಿಯಂತೆ ನಾಗುಂಕಿಯಂತೆ ನೀವೇಕೆ, ಅಥವಾ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಜೀಪಲ್ಲಿ, ಈ ಥರದ ಅಂದರೆ ಒಂದು ಚಲನ ಚಲನೆಯನ್ನು ಇಟ್ಕೊಂಡು ಮಾಡುವಂಥ ಸಾಂಗ್ಗಳು ಕಾಲದಿಂದ ಕಾಲಕ್ಕೆ ಸೈಕಲ್ಲು, ಬೈಕು ಅಥವಾ ಜೀಪು, ಇನ್ನು ಹೆಲಿಕಾಪ್ಟರ್ ಬರ್ಬೋದೇನೋ ಗೊತ್ತಿಲ್ಲ.
ಹೌದು
ಸೊ ಆ ಥರದ ಬದಲಾವಣೆಗಳಾಗ್ತವೆ. ಇರುವ ಮಿತಿಯಲ್ಲಿ ಅದನ್ನು ಸುಂದರವಾಗಿ ಕಟ್ಕೊಡುವಾಗ ಒಬ್ಬ ಕೊರಿಯೋಗ್ರಾಫರ್ಗಿರುವ ಚಾಲೆಂಜ್ ಏನು?
ಸರ್, ಮೇಜರ್ ಆಗಿ ನಾವು ಸ್ಟ್ಯಾಟಿಕ್ ಆಗಿ ಒಂದು ಕಡೆ ಸೆಟಪ್ ಆಗಿ ನಾವು ಕೆಲಸ ಮಾಡೋದು ಈಸಿ. ಈಗ ನಾವು ಸೆಟ್ಟಲ್ ಮಾಡ್ಬೋದು ಅಥವಾ ಯಾವುದೋ ಒಂದು ಒಂದು ಮಿನಿಮಮ್ ಲೊಕೇಶನ್ ನಾವು ಸೆಟಲ್ ಆಗಿ ಮಾಡೋದೊಂದು. ಬಟ್ ಟ್ರಾವೆಲ್ ಮಾಡ್ತಾ ಮಾಡೋದು ತುಂಬಾ ಕಷ್ಟ. ಅಂದ್ರೆ ಈವನ್ ನಮಗೆ ಕಷ್ಟ ಅನ್ನೋದಕ್ಕಿಂತ ಕ್ಯಾಮ್ರಾಮನ್ಸ್ಗೆ ತುಂಬಾ ಕಷ್ಟ.
ಕ್ಯಾಮರಾ ನಮಗೆ ನೋಡುವಾಗ ಖುಷಿ ಆಗತ್ತೆ,
ಅಂದ್ರೆ ಈಸಿ ಆಗುತ್ತೆ. ಬಟ್ ಏನಂದ್ರೆ ನಾವು ಟ್ರಾವೆಲ್ ಮಾಡ್ತಾ ಕ್ಯಾಮ್ರಾ ಎತ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ಶೇಕಿ ಜರ್ಕಿ ಎಲ್ಲ ತುಂಬಾ ಇರುತ್ತೆ. ಆಮೇಲೆ ನಾವು ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ. ಆರ್ಟಿಸ್ಟ್ ಬೈಕಲ್ಲಿ ಬರ್ತಿರ್ತಾರೆ, ನಾವು ಇನ್ನೊಂದು ಯಾವುದೋ ಇನ್ನೊಂದು ಗಾಡಿಯಲ್ಲಿ ಟ್ರಾವೆಲ್ ಮಾಡ್ತಿರ್ತೀವಿ. ಸೊ ಇವತ್ತು ನಮ್ಗೆ ಏನಂದ್ರೆ ಒಂಚೂರು ಎಕ್ವಿಪ್ಮೆಂಟ್ ಇರೋದ್ರಿಂದ, ಈಗ ಗಿಂಬಲ್ ಇದೆ, ಅವೆಲ್ಲ ಟೆಕ್ನಾಲಜಿ ಎಕ್ವಿಪ್ಮೆಂಟ್ಸ್ ಇರೋದ್ರಿಂದ ನಮ್ಗೆ ಸ್ವಲ್ಪ ಸ್ಟೇಬಲ್ ಆಗಿ ಬರುತ್ತೆ.
ಟೆಕ್ನಾಲಜಿ. ಹ್ಮ್ ಮತ್ತೆ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನೀವು ಆಮೇಲೆ ಎಡಿಟಿಂಗ್ ಅಲ್ಲಿ ಒಂಚೂರು.
ಎಡಿಟಿಂಗ್ ಅಲ್ಲಿ ಒಂಚೂರು ನಾವು ಪ್ಲಾನ್ ಮಾಡ್ಬೋದು.
ಹ್ಮ್
ಬಟ್ ಇಲ್ಲಿ ನನ್ನ ಈ ಸಾಂಗಲ್ಲಿ ಏನೋ ಆ ಥರ ಎಡಿಟಿಂಗ್ ಅಲ್ಲಿ ಏನು ತುಂಬಾ ಏನೋ ಅಂದ್ರೆ ಕಟ್ಟು ಕಟ್ಟಲ್ಲಿ ನೀಟಾಗಿ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದು. ಸೊ ಹಂಗಾಗಿ ಬಟ್ ಮೇಜರ್ ಆಗಿ ನಮಗೆ ಎರಡು ಕ್ಯಾಮ್ರಾ ಯೂಸ್ ಮಾಡಿದ್ವಿ. ಸೊ ಗಿಂಬಲ್ ಇದ್ದಿದ್ರಿಂದ ನಮಗೆ ಏನಂದ್ರೆ ಎಲ್ಲೂ ನಮ್ಗೆ ಶೇಕ್ ಇಲ್ಲ, ಈಸಿಯಾಗಿ ಬಂತು. ಬಟ್ ಅದೆಲ್ಲ ಕ್ರೆಡಿಟ್ ನಮಗೆ ಕ್ಯಾಮ್ರಾಮನ್ಗೆ ಹೋಗ್ಬೇಕು. ನಾವು ಹೇಳ್ ನಾವು ಹೇಳ್ಬೋದಷ್ಟೇ ವಿಷನ್ ಹಿಂಗಿದೆ ಹಿಂಗಿದೆ ಅಂತ ಹೇಳ್ಬೋದಷ್ಟೇ. ಬಟ್ ಆ ವಿಷನ್ನ ಅವ್ರು ಅರ್ಥ ಮಾಡ್ಕೊಂಡು ತಕ್ಕೊಡೋದೇ ಅಲ್ಲ. ಸೊ ಅವ್ರಿಗೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ನಾನು ಹೇಳಲೇಬೇಕು, because ಈ ಸಾಂಗ್ ನನಗೆ ಸಿಕ್ಕಿದೆ ಇವರಿಂದ. ಇವ್ ಇವರು ಆ ಪ್ರೀವಿಯಸ್ ಸಾಂಗ್ ನಾವೇನ್ ಮಾಡಿದ್ವಿ ಅದು ಗೊತ್ತಿಲ್ಲ ನಮ್ಗೆ ಹೆಂಗಾಯ್ತು, ಬಟ್ ಅದ್ಭುತವಾಗಿ ಆಗಿತ್ತು. ಸೊ ಆ ಸಾಂಗ್ ನೋಡಿ ನಂಗೆ ಈ ಸಾಂಗ್ ಬಂದಿದ್ರಿಂದ ಇವ್ರಿಗೆ ನನ್ನ ಈ ಸಾಂಗ್ ಏನೇ ಕ್ರೆಡಿಟ್ ಇದ್ರು ಅವ್ರು ಇವ್ರಿಗೆ ಹೋಗ್ಬೇಕು. Because ಈ ಸಾಂಗ್ ಅಷ್ಟು ಚೆನ್ನಾಗಿ ಆಡಿಯೋ ಮಾಡಿದ್ರೆ ಸರ್, ನಾವು ಫಸ್ಟ್ ಒನ್ ಟೈಮ್ ಕೇಳಿದಾಗ ಏನೋ ಅನಿಸ್ತಿಲ್ವಲ್ಲ, ಏನೋ ಇದೆ ಅನಿಸ್ತಿದೆ. ಒಂದು ಮೂರ್ ನಾಲ್ಕು ಸತಿ ಸಾಂಗ್ನ ಕೇಳಿದಾಗ ಆಟೋಮೆಟಿಕ್ ಆಗಿ ನಮಗೆ ಗುನ್ಗಕ್ ಸ್ಟಾರ್ಟ್ ಮಾಡ್ತೀವಿ. ಒಂದು ಗುನುಗ್ತಾ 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 ಅದು ಮೈಂಡಲ್ಲಿ ಕುತ್ಕೊಳ್ಳೋದು ಸಾಂಗ್. ಸೊ ಅದ್ರ ಜೊತೆ ವಿಜುವಲ್ ಜೊತೆ ನೋಡಿದಾಗ ಇನ್ನೂ ಅದ್ಭುತ ಆಗ್ತಿದೆ ಸಾಂಗ್. ಸೊ ಹಂಗಾಗಿ ನನಗೆ ಒಳ್ಳೆ ಸಾಂಗ್ ಕೊಟ್ಟರು ವಿನು ಸರ್ಗೆ ನಾನು thanks ಹೇಳಲೇಬೇಕು.
ಸರ್ ನೀವು?
ಸರ್ ನಮಸ್ತೆ, ಕಿಶೋರ್ ಅಂತ ಡ್ಯಾನ್ಸ್ ಮಾಸ್ಟ್ರು. ಸರ್ ಆ್ಯಕ್ಚುಲಿ ನಾನು ಅಲ್ಟಿಮೇಟ್ಲಿ ಈ ಸಿನಿಮಾದಲ್ಲಿ ಮೂರೂ ರೊಮ್ಯಾಂಟಿಕ್ ಸಾಂಗೇ ಮಾಡಿದ್ದೀನಿ. ಒಂದು ಡ್ರೀಮ್ ಸಾಂಗ್ ಬರುತ್ತೆ, ಇನ್ನೊಂದು ಟೈಟಲ್ ಟ್ರ್ಯಾಕ್ ಬರುತ್ತೆ, ಒಂದು ಒಂದು ಹುಡುಗ ಒಂದು ಹುಡುಗಿನ ಕಾಡಿಸುವಂಥ ಸಾಂಗ್, ಅದು ಎರಡು ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಮೇಜರಾಗಿ ಸುಳಿ ಮಿಂಚು ಕಣ್ಣ ಒಳಗೆ ಅನ್ನೋ ಸಾಂಗು ನಾನು ಫುಲ್ ಫ್ಲೆಡ್ಜಾಗಿ ವರ್ಕ್ ಮಾಡಿರೋದು. ಆ್ಯಕ್ಚುಲಿ ನಾವು ಎಲ್ಲ ಸಾಂಗು ಫೋರ್ ಫೋರ್ ಡೇಸ್ ಮಾಡಿದ್ದೀವಿ ಸರ್. ಯೂಶ್ವಲಿ ನಮ್ಗೇನಂದರೆ ಒಂದು ದಿವಸದಲ್ಲಿ ಮಾಡಿ ಎರಡು ದಿವಸದಲ್ಲಿ ಮಾಡಿ ಅನ್ನೋರು ಇವತ್ತಿನ ಜನ್ರೇಷನ್ ನಿಮ್ಗೆ ಗೊತ್ತಲ್ಲ ಸರ್.
ಹೌದೌದು
ಸೊ ನವೀನ್ ಸರ್ ಆಗಿರ್ಬೋದು ಮತ್ತು ನಮ್ಮ ಡೈರೆಕ್ಟರ್ ಸರ್ ಆಗಿರ್ಬೋದು, ನೀವು ತುಂಬ ಯಂಗ್ಸ್ಟರ್ ಆಗಿದ್ದೀರಾ, ಸೊ ನಿಮ್ಮ ಕೈಲಿ ಆಗುತ್ತೆ, ನೀವು ಮಾಡಿ ಅಂತ ಕೊಟ್ಟಾಗ ಒಂದು ಒಂದು ಚೌಕಟ್ಟು ಹಾಕ್ಬಿಟ್ಟಿರ್ತಾರೆ. ಬಟ್ ನನಗೆ ಇದು ಯಾವುದೇ ರೀತಿ ಚೌಕಟ್ಟು ಇರಲಿಲ್ಲ ಸರ್. ಅಂದರೆ ನಾನು ಹೇಳಿದೆ, ನನಗೆ ಫೋರ್ ಡೇಸ್ ಕೊಟ್ಟರೆ ಈ ಸಾಂಗ್ ನಾನು ಅಲ್ಟಿಮೇಟಾಗಿ ಮಾಡೋಕ್ಕಾಗುತ್ತೆ ನನ್ನ ಕೈಲಿ ಅಂತ. ಸೊ ಅದನ್ನು ಒದಗಿಸ್ಕೊಟ್ರು ನಮ್ಮ ಡೈರೆಕ್ಟರ್ ಆಗಲಿ, ಮತ್ತು ನಮ್ಮ ಪ್ರೊಡ್ಯೂಸರ್ ಆಗಲಿ, ಮತ್ತು ನಮ್ಮ ಹೀರೋ ಸರು, ಮತ್ತು ನಮ್ಮ ಹೀರೋಯಿನು. ತುಂಬ ವರ್ಕ್ಶಾಪ್ ಮಾಡಿ ನಾನು ಡೈರೆಕ್ಟರ್ಗೆ ಸಿಕ್ಕಾಪಟ್ಟೆ ಒಂದು ಸ್ಟೋರಿ ಬೋರ್ಡ್ ಥರ ವರ್ಕ್ ಮಾಡಿ ತೊಗೊಂಡೋಗಿ ಕೊಟ್ಟಾಗ ಅವ್ರು ನನಗೆ ಏನು ಕರೆಕ್ಷನ್ ಹೇಳ್ದಂಗೆ ಫ್ರೇಮಲ್ಲಿ ಹಿಂಗೆ ಬಂದುಬಿಟ್ರೆ ಸಾಕು, ಔಟ್ಪುಟ್ ಹಿಂಗೆ ಬಂದರೆ ಸಾಕು ನನಗೆ ಅಂತ ಹೇಳಿದಷ್ಟೇ. ಸೊ ನಮ್ಮ ಸಾಂಗ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಅಡೆತಡೆಗಳು, ನೇಚರ್ ಗೊತ್ತಲ್ಲ ಸರ್, ಮಳೆ ಬಂದಿತ್ತು ಮಂಗಳೂರಲ್ಲಿ ಶೂಟ್ ಮಾಡ್ಬೇಕಂದ್ರೆ, ಅಲ್ಲಿಂದ ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬಂದು ಮತ್ತೆ ತಿರ್ಗಾ ಹೋಗಿ ಸೇಮ್ ಅಟ್ಮಾಸ್ಫಿಯರ್ನ ಕ್ಯಾರಿ ಮಾಡಿ ಮಾಡಿದಂಥ ಸಾಂಗ್ ಸುಳಿಮಿಂಚು ಕಣ್ಣ ಒಳಗೆ.
ಹ್ಮ್ ಹೌದು.
ಆ್ಯಕ್ಚುಲಿ ನೀವು ನೋಡಿದ್ದೀರಾ ಅದು ಸಾಂಗು ತುಂಬ ಚೆನ್ನಾಗಿ ಬಂದಿದೆ ಸರ್ ಸಾಂಗ್.
ಹ್ಮ್ ಹ್ಮ್ ಮತ್ತೆ ಬೇರೆ ಎರಡು ಸಾಂಗು?
ಬೇರೆ ಒಂದು ಟೈಟಲ್ ಟ್ರ್ಯಾಕ್ ಸರ್, ಅದು ನಾವು ಬೆಂಗಳೂರಲ್ಲಿ ಒಂದು ಬೆಂಗಳೂರು ಸ್ಟುಡಿಯೋ ಅಂತ ಇದೆ ಕೆ ಆರ್ ಪುರಮಲ್ಲಿ. ಅದು ಇಬ್ಬರ ಮಧ್ಯೆ ನಡೆಯುವಂಥ ಒಂದು ರೊಮ್ಯಾಂಟಿಕ್ ಎಲಿಮೆಂಟ್ನ ಮೈಲ್ಡಾಗಿ ತೋರಿಸುವಂಥ ವಿಚಾರ ಅದು. ಸೊ ಅದನ್ನು ಡೈರೆಕ್ಟರ್ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿಬಿಟ್ಟಿದ್ರು. ನಮ್ದೇನಂದರೆ ಜಸ್ಟ್ ಆ ಮೇಕಿಂಗು ಮತ್ತು ಬೇಕಾಗಿರುವಂಥ ಎಕ್ಸ್ಪ್ರೆಷನ್ಸ್, ಆ ಕಾಸ್ಟ್ಯೂಮ್ಸು, ಆ ಶಾರ್ಟ್ ಬ್ಯೂಟಿ ಮೇಲೆ ಕ್ಯಾರಿ ಮಾಡಿದ್ದು. ಕಂಟೆಂಟ್ ಆ್ಯಕ್ಚುಲಿ ಡೈರೆಕ್ಟರ್ ಹತ್ರ ಇತ್ತು. ಸೊ ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ವಿ ಸರ್ ಆ ಸಾಂಗು. ಇನ್ನೊಂದು ಸಾಂಗ್ ಬಂದ್ಬಿಟ್ಟು ಅದು ಒಂದು ಒಂದು ಹುಡುಗ ಒಂದು ಹುಡುಗಿನ ಕಾಡಿಸುವಂಥ ಸಾಂಗ್. ಅದು ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಆ್ಯಕ್ಚುಲಿ ಆ ಸಾಂಗೇ ರಿಲೀಸ್ ಆಗಿರೋದು. ಸೊ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ ಸರ್ ಅದು. ಅದಕ್ಕೆ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿ ಆ್ಯಕ್ಚುಲಿ ಹೀರೋ ಹೀರೋಯಿನ್ಗಳು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದಾರೆ. ನಾವು ಟೆಕ್ನಿಷಿಯನ್ಸ್ ಯೂಶಲಿ ಇರುತ್ತೆ ಸರ್, ನಮ್ದು ಅದೇ ಕೆಲಸ ಇರುತ್ತೆ. ಸೊ ಒಂದೊಂದು ಸಾಂಗ್ನ ಒಂದೊಂದು ಥರ ಮಾಡಬೇಕು. ಇವಾಗ ನಾನು ಬಿಫೋರ್ ಮಾಡಿರೋ ಸಾಂಗು ಈ ಸಾಂಗನ್ನ ಕಂಪೇರ್ ಯಾರು ಮಾಡಬಾರ್ದು, ಸೇಮ್ ಆ್ಯಸ್ it is. ನಿಮಗೆ ಗೊತ್ತಿರುತ್ತೆ ಒಂದೇ ಥರ ಒಬ್ಬ ಮಾಸ್ಟರ್ ಕೊಟ್ಟರೆ ಒಂದೇ ಪ್ಯಾಟರ್ನಲ್ಲಿ ಹೋಗ್ತಾ ಇರುತ್ತೆ ಅಂತ. ಸೊ ನಾನು ಅದನ್ನು ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಮಾಡಿರೋ ಸಾಂಗ್ನ ನಾನು ಮತ್ತೆ ನೋಡೋದೇ ಇಲ್ಲ. ನಾನು ಅಲ್ಲಿಗೆ ಡ್ರಾಪ್ ಮಾಡಿ ಹೊಸದೇನೋ ಹುಡುಕ್ತಾ ಇರ್ತೀನಿ. ಆ ಥರ ಆಗಿದೆ ಸರ್, ಬೆಸ್ಟ್ ಆಗಿದೆ ಸಾಂಗ್
ಕೊರಿಯೋಗ್ರಾಫರ್ ಆಗಿ ಏನು ತಯಾರಿ ಮಾಡ್ತೀರಿ ನೀವು?
ಸರ್. ಆ್ಯಕ್ಚುಲಿ ನಮಗೇನಂದರೆ ಇವಾಗ ಫಸ್ಟು ನಮ್ಮದು ಡಿಸ್ಕಷನ್ ಆಗಿರುತ್ತೆ, ಡೈರೆಕ್ಟರ್ ಹತ್ರ ಹೋಗಿ ಕೂತ್ಕೊಂಡು ಮಾತಾಡಿದಾಗ ನಮಗೆ ಒಂದು ಆಡಿಯೋ ಅಂತ ಕೊಟ್ಟು ಅದ್ರ ಹಿನ್ನೆಲೆ ಹೇಳಿರ್ತಾರೆ ನಮಗೆ. ಅಂದರೆ ಈ ಥರ ಸೀಕ್ವೆನ್ಸ್ ಇರುತ್ತೆ, ಇಲ್ಲಿಂದ ಟೇಕ್ ಆಫ್ ಆಗುತ್ತೆ ಅಂತ ಹೇಳಿರ್ತಾರೆ. ಸೊ ನಾವು ಕ್ಲಾಸ್ಗೆ ಹೋಗಿ ಒಂದು ಹತ್ತು ಹದಿನೈದು ಥರ ಕಂಪೋಸ್ ಮಾಡಿ ಅದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಾಗ ನಾವು ಡೈರೆಕ್ಟರ್ ಹತ್ರ ಬಂದು ಕೂತ್ಕೊಂಡು ಮಾತಾಡಿ ಅವರು ಓಕೆ ಮಾಡಿದಾಗ ನಾವು ಹಿಂಗೆ ಮೂವ್ ಆಗ್ತೀವಿ ಸರ್.
ಓಕೆ.
ಎಸ್
ಸೊ ಈ ಸಿನಿಮಾದಲ್ಲಿ ಜನರಿಗೆ ಬಹಳ ಇಷ್ಟ ಆಗುವಂಥ ನೀವು ಕೊರಿಯೋಗ್ರಾಫ್ ಮಾಡುವ ಮಾಡಿದ ಮೂರು ಸಾಂಗಲ್ಲಿ ಯಾವ ಯಾವ ಹಾಡು ಅಥವಾ
ಹಾಂ ಸರ್. ಸರ್ ಆ್ಯಕ್ಚುಲಿ ಮೂರು song super.
ಹ್ಞೂ
Actually music director ಎಲ್ಲ ಸಾಂಗ್ನ ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ನನಗೆ ಮೂರು ಸಾಂಗು ಚಾಲೆಂಜಿಂಗ್ ಇತ್ತು ಸರ್. ಸುಳಿಮಿಂಚು ಕಣ್ಣ ಒಳಗೆ ಇದು ಅದ್ಭುತವಾದ ಡ್ರೀಮ್ ರೊಮ್ಯಾಂಟಿಕ್, ಒಂದು ಒಂದು ಬೀಚಲ್ಲಿ ಅವರಿಬ್ಬರದೇ ಒಂದು ಲೋಕ ಕ್ರಿಯೇಟ್ ಮಾಡಿರೋ ಸಾಂಗ್ ಅದು. ಆ್ಯಕ್ಚುಲಿ ಮೂರು ಸಾಂಗು ಸೂಪರ್ ಅಲ್ಟಿಮೇಟ್ ಸರ್. ಅದನ್ನು ಆಡಿಯನ್ಸ್ ಹೇಳಬೇಕು. ನನಗೆ ಮೂರು ಸಾಂಗು ಫೇವ್ರೇಟ್
ನೀವು ಎಷ್ಟು ಸಿನಿಮಾ ಮಾಡಿದ್ದೀರಿ?
ಸರ್. ಹೆಚ್ಚು ಕಮ್ಮಿ ಒಂದು ಐವತ್ತರವತ್ತು ಸಾಂಗ್ ಮಾಡಿದ್ದೀನಿ ಸರ್.
ಎಷ್ಟು ವರ್ಷ ಆಯ್ತು ಸಿನಿಮಾ?
ನಾನು ಆ್ಯಸ್ ಎ ಡ್ಯಾನ್ಸರ್ ಆಗಿ ಒಂದು ತರ್ಟೀನ್ ಇಯರ್ಸ್ ಆಯಿತು. ಸೊ ಡ್ಯಾನ್ಸರ್ ಆಗಿ ಅಸಿಸ್ಟೆಂಟ್ ಆಗಿ ಸೇಮ್ ಮಾಸ್ಟರ್ ಏನು ಹೇಳಿದ್ರಲ್ಲ ಹಾಗೆ ನೆಕ್ಸ್ಟು ಮಾಸ್ಟರ್ ಆಗಿ ನಾನು ಮಾಸ್ಟರ್ ಆಗಿ ಒಂದು ಆರೇಳು ವರ್ಷ ಆಯಿತು. ಸೊ ಒಂದು ಅರವತ್ತೆಪ್ಪತ್ತು ಸಾಂಗು ಮಾಡಿದ್ದೀನಿ.
ಸಿನಿಮಾದಲ್ಲಿ ಗಟ್ಟಿ ನಿಂತಿದೆ ನಿಂತಿದ್ದೀರಿ ಅಂತ ಅನಿಸ್ತಾ ಇದೆ.
ಎಸ್ ಎಸ್ ಭಗವಂತ ತೊಗೊಂಡು ಹೋಗ್ತಾನೆ ಸರ್ ಲೈನಾಗಿ. ನಾಗರಾಜ್ ಸರ್ ಬ್ಲೆಸ್ಸಿಂಗ್ಸ್ ತುಂಬ ಇದೆ ಮತ್ತು ಅವ್ರ ಫ್ರೆಂಡ್ಸ್ ಪ್ರಾಜೆಕ್ಟು ನನಗೆ ರೆಫರ್ ಮಾಡಿದ್ದಾರೆ. ಅವ್ರಿಗೆ ಆ್ಯಕ್ಚುಲಿ ನಾನಂದರೆ ತುಂಬ ಇಷ್ಟ. ನಾನು ಏನು ಕೇಳಿದ್ದೀನೋ ಫ್ರೇಮ್ಗೆ ಒಂದು ಅವ್ರು ಊಹು ಅಂದಿಲ್ಲ ಸರ್. ನಾನು ಕೇಳಿರೋ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಪ್ರಾಪರ್ಟೀಸ್ ಆಗಿರ್ಬೋದು, ಔಟ್ಡೋರ್ ಅಂದರೆ ರಿಸ್ಕ್ ಇರುತ್ತೆ ಗೊತ್ತಲ್ಲ ಸರ್, ಇಲ್ಲಿಂದ ಟ್ರಾವೆಲ್ ಮಾಡ್ತಾ ಹೋಗ್ತಾ. ಸೊ ನಾನು ಕೇಳಿದ್ದೆಲ್ಲ ಕೊಟ್ಟು, ಸೊ ಆ್ಯಕ್ಚುಲಿ ಅವ್ರ ಸಕ್ಸಸ್ ಸರ್ ಅದು. ಯಾರಿಗೇ ಆಗಲಿ ಕೇಳಿದ್ದೆಲ್ಲ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟು the ಬೆಸ್ಟೇ ಬರುತ್ತೆ. ಸೊ ಅವರು ಏನು ಅಂದ್ಕೊಂಡ್ರು ಅದನ್ನು ನನ್ನ ಹತ್ರ ಅವ್ರ ಕೆಲಸ ತೆಗೆಸ್ಕೊಂಡಿದ್ದಾರೆ.
ಈಗ ಸಿನಿಮಾದಲ್ಲಿ ಕಲಾವಿದರನ್ನ ಒಬ್ಬ ನಿರ್ದೇಶಕನಾಗಿ ಒಟ್ಟಾಗಿ ದುಡಿಸ್ಕೊಳ್ಳೋದು ಬೇರೆ, ಅದರ ಆ ಭಾಗವನ್ನು ಬಿಟ್ಟರೆ ಆಮೇಲೆ ನೇರವಾಗಿ ಕಲಾವಿದರನ್ನ ಅಭಿವ್ಯಕ್ತಿಗೆ ದುಡಿಸ್ಕೊಳ್ಳುವಂಥ ಕೆಲಸವನ್ನ ಕೊರಿಯೋಗ್ರಾಫರ್ ಮಾಡ್ತಾರೆ.
Yes sir.
Choreography ಅನ್ನೋದು ಇವತ್ತು ಕಥನ ಕಾವ್ಯ ಥರದ ಆಗಿದೆ. ಅದು ಬದುಕು ಇದರ ಸಿನಿಮಾದ ಕಥೆಯ ಒಂದು ಭಾಗವಾಗಿ ಸಾಗ್ತದೆ.
ಮೊದಲಿನ ಹಾಗೆ ಸಿನಿಮಾ ಕತೆ ಬೇರೆ, ಹಾಡು
ಡ್ಯಾನ್ಸ್
Yes sir.
ಬೇರೆ, ಅಥವಾ ನಿಮ್ಮ ಹ್ಯೂಮರ್ ಟ್ರ್ಯಾಕ್ ಬೇರೆ, ಈ ಥರ ಇಲ್ಲ. ಈಗ ಅದು ಒಟ್ಟು ಒಂದು ಮೀಲ್ಸ್ ಥರ ಬರ್ತಾ ಇದೆ.
Yes
ನಿಮ್ಮ ಹಾಡುಗಳಿಗೆ ಎಷ್ಟರ ಮಟ್ಟಿಗೆ ಕಲಾವಿದರು ಸ್ಪಂದಿಸಿದರು?
ಸರ್, ಆ್ಯಕ್ಚುಲಿ ನನ್ನ ಸಾಂಗಲ್ಲಿ ಒಂದು ಎಮೋಷನ್ಸ್ ಜಾಸ್ತಿ ಇರೋದು, ಅಂದರೆ ಡಾನ್ಸ್ ತುಂಬ ಕಮ್ಮಿ ಈ ಪರ್ಟಿಕ್ಯುಲರ್ ಈ ಸಾಂಗಲ್ಲಿ. ಅಂದರೆ ಆಲ್ರೆಡಿ ಅವ್ರ ಕತೆ ಗೊತ್ತಿತ್ತು ಆಲ್ಮೋಸ್ಟ್ ಅಲ್ಲಿ, ಅವ್ರದ್ದು ಆಲ್ಮೋಸ್ಟ್ ಅಲ್ಲಿ ಟಾಕಿ ಪೋರ್ಷನ್ ಎಲ್ಲ ಮುಗಿದ್ಮೇಲೆ ಅವ್ರು ಈ ಸಾಂಗ್ ಮಾಡಿದ್ರಿಂದ ಅವ್ರಿಗೆ ಆಲ್ರೆಡಿ ಹತ್ರ ಅವ್ರ ಇದರಲ್ಲೇ ಇದ್ರು, ಆ ಮೂಡಲ್ಲೇ ಇದ್ರು. ಸೊ ಹಂಗಾಗಿ ನನಗೇನು ಕಷ್ಟ ಅನ್ಸಿಲ್ಲ ಸರ್. ಆಮೇಲೆ ಇಬ್ರು ಎಷ್ಟು ಚೆನ್ನಾಗಿದ್ರು ಅಂದ್ರೆ ಆರ್ಟಿಸ್ಟ್ ನನಗೆ ಹೇಳಿದ್ರೆ ಬೇಗ ಅದನ್ನ ಅರ್ಥ ಮಾಡ್ಕೊಳ್ತಿದ್ರು ನನಗೆ.
ಹ್ಮ್
ಆಮೇಲೆ ಈ ಸಾಂಗಲ್ಲಿ ಒಂದಷ್ಟು ಸ್ಪೆಷಲ್ ಆಗಿ ಅವರಿಬ್ಬರದ್ದು ಕೆಮಿಸ್ಟ್ರಿ ಬ್ಲೆಂಡ್ ಆಗ್ಬೇಕಾಯ್ತು. ಈಗ ಒಂದು ಟ್ರಾವೆಲ್ ಅಲ್ಲಿ ಒಂದು ಬೈಕಲ್ಲಿ ಹೋಗ್ಬೇಕಾದ್ರೆ ಒಂದು ಹುಡುಗ ಹುಡುಗಿ ಏನೆಲ್ಲ ಅನುಭವಿಸ್ತಾರೆ ಅನ್ನೋದು ಒಂದು ಚಿಕ್ಕ ಚಿಕ್ಕ ಎಲಿಮೆಂಟ್ನ ಹೇಳ್ಬೇಕಾಗಿತ್ತು. ಸೊ ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅವರು ಮಾಡಿದ್ರು. ಅಂದ್ರೆ ಎಲ್ಲೂ ನಂಗೆ ಟೈಮ್ ಕಿಲ್ ಮಾಡಿಲ್ಲ ಅವರು. ಈಗ ಕೆಲವು ಸರಿ ನಾವು ಸೈಕಲ್ ತುಳಿಬೇಕಾಗತ್ತೆ, ಆ ಒಂದು ಐವತ್ತು ಸತಿ ಅರವತ್ತು ಸತಿ ಹೇಳ್ಕೊಟ್ಟು ನಾವು ಮಾಡಿ ಎಲ್ಲ ಮಾಡಿ ನನ್ನ ಅಸಿಸ್ಟೆಂಟ್ಸ್ ಎಲ್ಲ ಮಾಡಿ ತೋರಿಸ್ಕೊಟ್ರು ಒದ್ಲಾಡ್ತಾರೆ
ಕೊನೆಗೆ ಸಿನಿಮಾ ಮುಗಿದು ಬಿಡುಗಡೆ ಆದ್ರೂ ಕೊನೆಗೆ ಅವ್ರು ಮಾಡ್ಲಿಲ್ವಲ್ಲ ಅಂತ ಬೇಜಾರು.
ಆಗಿರುತ್ತೆ. ಹಾ ಹೌದು ಸರ್, ಅದು ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಬಟ್ ಇಲ್ಲ ಹಂಗೆ ಆಗ್ಲಿಲ್ಲ. ಏನಂದ್ರೆ ಅರ್ಥ ಅವ್ರ ಅವ್ರಿಗೆ ಅರ್ಥ ಆಗೋಗ್ಬಿಟ್ರೆ ತುಂಬ ಈಸಿ. ಸೊ ಅದನ್ನ ಅರ್ಥ ಮಾಡ್ಕೊಂಡು ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿ ಮಾಡ್ತಾರೆ ಸರ್. ಆಮೇಲೆ ನಾವು ಇನ್ನೊಂದು ಮೇಜರ್ ಅಂದರೆ ಸುಮಾರು ನೂರು ನೂರು ಕಿಲೋಮೀಟ್ರ್ ಬೈಕ್ ಓಡಿಸ್ಕೊಂಬರ್ಬೇಕು, ಟ್ರಾವೆಲ್ ಮಾಡ್ಕೊಂಡು ಟ್ರಾವೆಲ್ ಮಾಡ್ಕೊಂಡು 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 ಶೂಟ್ ಮಾಡ್ಕೊಳ್ಬೇಕು. ಇವಾಗ ಆರ್ಟಿಸ್ಟ್ಗೆ ಕಂಪಲ್ಸರಿ ಛತ್ರಿ ಕ್ಯಾರವೆನ್ ಬೇಕೇ ಬೇಕು. ಬಟ್ ನಮ್ಮ ಆರ್ಟಿಸ್ಟ್ ಯಾವುದಕ್ಕೆ ಕೇಳಿಲ್ಲ. ಬಿಸಿಲು ಸರ್, ಲಾಸ್ಟ್ ಟೈಮ್ ಮೋಸ್ಟ್ಲಿ ಈ ಥರ ಸಮ್ಮರ್ ಟೈಮಲ್ಲಿ ಶೂಟ್ ಮಾಡಿದ್ದು, ಆ ಬಿಸಿಲಲ್ಲೂ ಕೆಲಸ ಮಾಡ್ಕೊಂಬಂದರು. ಆ ಟಯರ್ಡ್ನೆಸ್ ನಮ್ಮ ಮುಗ್ದಲ್ಲಿ ತೋರಿಸ್ಕೊಳ್ಳಿಲ್ಲ, ಅದು ಅವ್ರದ್ದು ಗ್ರೇಟ್ನೆಸ್ ಅಂತ ಹೇಳ್ತೀನಿ ಸರ್. ಪರ್ಸ್ನಲಿ ನನಗೆ ಸಖತ್ ಇಷ್ಟ ಆದರು ತುಂಬ.
ಒಬ್ಬ ಕೊರಿಯೋಗ್ರಾಫರ್ ನಾನು ಇತ್ತೀಚೆಗೆ ಗಮನಿಸಿದ್ದು, ಈ ಡಾನ್ಸಿನ ವಿಚಿತ್ರವಾದಂಥ ಒಂದು ರೀತಿಯ ಸರ್ಕಸ್ ಅನ್ಬಹುದಾದಂಥ ಸ್ಟೆಪ್ಗಳನ್ನ ಬೇರೆ ಭಾಷೆಯವರು ಬಳಸ್ತಾರೆ ಅನ್ನೋ ಕಾರಣಕ್ಕಾಗಿ ನಮ್ಮವರು ಬಹಳ ಕಷ್ಟಪಟ್ಟು ಬಳಸೋದನ್ನು ಗಮನಿಸಿದ್ದೇನೆ.
yes sir. Yes yes
ಅಂದ್ರೆ ಡಾನ್ಸ್ ಅನ್ನೋದು ಸಹಜವಾಗಿ ಈ ಜಲಪಾತದಾಗ ಉಕ್ಕಬೇಕದು ಅಥವಾ ಧುಮುಕಬೇಕು, ಎರಡಲ್ಲೊಂದು.
yes sir. Yes sir.
ಇಲ್ಲದೆ ಇದ್ರೆ ನೀವು ನಮ್ಮ ಕೆರೆಗಳಲ್ಲಿ ಈ ಗುಳ್ಳೆಗಳು ಬರ್ತಾವಲ್ಲ, ಆ ಥರ ಅದು ಬರಬೇಕು.
Yes yes
ಇಲ್ಲಿ ಎಲ್ಲೋ ಶ್ರಮದಿಂದ ಮಾಡಿದ ಹಾಗೆ ಕಾಣುತ್ತೆ. ಈ ಒತ್ತಾಯಪೂರ್ವಕವಾಗಿ ಆ ಸ್ಟೆಪ್ಗಳನ್ನು ತರೋದು, ಆ ಹಾಡಿನ ಮೂಡಿಗೆ ಅದು ಹೊಂದದೇ ಇರುವಂಥದ್ದು, ಅವನ ಡಾನ್ಸರ್ ಅಂತ ತೋರಿಸ್ಬೇಕಾದಂಥ ಒಂದು ಒತ್ತಡ, ಈ ಥರದ್ದು ಏನಾದ್ರು ಇರುತ್ತಾ?
yes sir. Yes yes ಸರ್. ಆಕ್ಚುಲಿ ಒಳ್ಳೆ ಕ್ವಶನ್ ಸರ್ ಇದು ನನಗೆ ಪರ್ಸ್ನಲಿ ಸರ್. ಏನಂದ್ರೆ ಇವಾಗ ನಾವು ಇದೇ ಪ್ರೊಫೆಷನ್ ಇರೋದ್ರಿಂದ ಚಿಕ್ಕ ವಯಸ್ಸಿಂದ ನಾವು ಡ್ಯಾನ್ಸ್ ಮಾಡ್ಕೊಂಡು ಬಂದು ಬಂದು ಇದೇ ಕೆರಿಯರ್ ಮಾಡ್ಕೋಬೇಕು ಅಂತ ಡಾನ್ಸರ್ ಆಗಿ, ಅಸಿಸ್ಟೆಂಟ್ ಆಗಿ, ಮಾಸ್ಟರ್ ಆಗಿ ಬಂದಿರ್ತೀವಿ. ಸೊ ನಾವು ಆರ್ಟಿಸ್ಟ್ಗಳನ್ನ ಹೇಗೆ ಪ್ರೊಜೆಕ್ಟ್ ಮಾಡ್ಬೇಕು ಅಂತಂದ್ರೆ ಡೈರೆಕ್ಟರ್ ಇರೋ ಕಂಟೆಂಟ್ ಏನಿದೆ ಮತ್ತೆ ಆರ್ಟಿಸ್ಟ್ ಬಾಡಿ ಲ್ಯಾಂಗ್ವೇಜ್ ಏನಿದೆ, ನಾವು ಅವ್ರ ಬಾಡಿ ಲ್ಯಾಂಗ್ವೇಜ್ ವರ್ಕ್ ಮಾಡ್ಬೇಕಾಗುತ್ತೆ. ಇವಾಗ ನಾನು ನಮ್ಮ ಅಸಿಸ್ಟೆಂಟ್ಸ್ ನಾವು ನಾನು ನಮ್ಮ ಅಸಿಸ್ಟೆಂಟ್ಸ್ ಕಂಪೋಸ್ ಮಾಡಿದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ, ನಾವೇನ್ ಬೇಕಾದ್ರೂ ಮಾಡ್ಬೋದು. But what is content, hero body language ಏನಿದೆ, ಹೀರೋಯಿನ್ ಬಾಡಿ ಲ್ಯಾಂಗ್ವೇಜ್ ಇದೆ, ಅವರಲ್ಲಿ ನಾನು ಏನ್ ಬೆಸ್ಟ್ ತೆಗಿಸ್ಬೇಕು ನಾನು ಅದನ್ನ ತೆಗಿಸ್ಕೋಬೇಕಾಗುತ್ತೆ. ಇವಾಗ ನನಗೆ ಡ್ಯಾನ್ಸ್ ಬರುತ್ತೆ ಅಂತ ನಾನು ಏನೇನೋ ಸರ್ಕಸ್ ಮಾಡಿ ಇವ್ರ ಮೇಲೆ ಪ್ರೊಜೆಕ್ಟ್ ಮಾಡಿದಾಗ ಅಲ್ಲಿ ಕೊರಿಯೋಗ್ರಫಿನೂ ಹಾಳಾಗುತ್ತೆ, ಕಂಟೆಂಟ್ ಹಾಳಾಗುತ್ತೆ, ಸೊ ವರ್ಕೇ ಹಾಳಾಗೋಗುತ್ತೆ. ಸೊ ಅವರಲ್ಲಿ ಅವ್ರ ಬಾಡಿ ಲ್ಯಾಂಗ್ವೇಜ್ ಇಂದ ಅವ್ರ ಹತ್ರ ಏನ್ ಟ್ಯಾಲೆಂಟ್ ಇದೆ ಅದನ್ನ ಟೇಕ್ ಆಫ್ ಮಾಡೋದು ನಿಜವಾದ ಕೊರಿಯೋಗ್ರಾಫರ್. ಕೊರಿಯೋಗ್ರಾಫರ್ ಅಂದ್ರೆ ಅದು ಅಂತ, ಇಲ್ಲಾಂದ್ರೆ ನನ್ನ ಡ್ಯಾನ್ಸರ್ ಅಂತ ಹೇಳ್ಕೊಬೇಕಾಗುತ್ತೆ. ಕೊರಿಯೋಗ್ರಾಫರ್ ಅಂದ್ರೆ ನನ್ನ ಆಪೋಸಿಟ್, ನನ್ನ ಎದುರುಗಡೆ ನಿಂತಿರುವಂತ ಕಂಟೆಸ್ಟೆಂಟ್ಸ್ ಆಗ್ಲಿ ಇಲ್ಲ ಆರ್ಟಿಸ್ಟ್ ಆಗ್ಲಿ ಅವರಲ್ಲಿ ಏನ್ ಟ್ಯಾಲೆಂಟ್ ಇದೆ ನಿಧಾನಕ್ಕೆ ಅದನ್ನ ತೆಗೆಸ್ಕೊಳ್ಳೋದು ಕೆಲಸ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಒಬ್ಬ ಕೊರಿಯೋಗ್ರಾಫರ್ ಲಕ್ಷಣ.
ಅಂದ್ರೆ ಅದು ಒಂದು ಸಂವೇದನಾತ್ಮಕವಾದದ್ದು.
Yes sir, yes sir, yes yes ಹೌದು
ಯಾಕಂದ್ರೆ ಭಾಷೆ ಇದೆ ಅಲ್ಲಿ, ಅಲ್ಲಿ ನಾದ ಇದೆ, ಸಂಗೀತ ಇದೆ, ಮತ್ತೆ ಅದರ ಅಂಡರ್ ಕರೆಂಟ್ ಅಲ್ಲಿ ಒಂದು ಕಥೆಯೂ ಇದೆ.
ಹೌದು ಸರ್, ಇದೆಲ್ಲ ಬಿಟ್ಟು ನಾವು ಎಸ್
ಯಾಕೆಂದ್ರೆ ಕಥೆಯ ಭಾಗವಾಗಿರುತ್ತದೆ. ಅದನ್ನೆಲ್ಲ ಬಿಟ್ಟು ಆ ಅಲ್ಲಿ ನೀವು ಬರೇ ಹೆಜ್ಜೆಗಳಿಗೂ ಡಾನ್ಸ್ಗಳಿಗೆ, ಯಾಕೆಂದ್ರೆ ಆ ವಿಪರೀತ ಆ ಒಂದು ಮನೋಭಾವ ಕಾಣಿಸ್ತಾ ಇದೆ ಕೆಲವು.
ಹೌದು
ಸರ್ ಇಲ್ಲ, ಈಗ ಏನಾಗಿದೆ, ಅದೊಂದು ಅದೊಂದು ಟ್ರೆಂಡ್ ಆಗ್ಬಿಟ್ಟಿದೆ ಸರ್. ರೀಲ್ಸ್ ಮಾಡಬೇಕು, ಅದಕ್ಕೊಂದು ಒಂದು ಹುಕ್ ಸ್ಟೆಪ್ ಬೇಕು.
ಹಾ
ಆಮೇಲೆ ಅವ್ರ ಕೈಲಿ ಮಾಡಕ್ ಆಗ್ತಿರಲ್ಲ, ಬಟ್ ಅವ್ರು ಬಂದು ನಮಗೆ ಹೇಳ್ತಾರೆ ಇಲ್ಲ ಇದೊಂದು ಹುಕ್ ಸ್ಟೆಪ್ ಬೇಕು ಅಂತ ಒಂದು ಐವತ್ತು ರೆಫರೆನ್ಸ್ ತೋರಿಸ್ತಾರೆ.
ಹಾ ಹಾ
ಅವರಲ್ಲಿ ಒಂದು ಒಂದು ಹದಿನೈದು ದಿನ ಒಂದು ತಿಂಗಳು ಕಷ್ಟಪಟ್ಟು ಮಾಡಿರ್ತಾರೆ, ಬಟ್ ಇವ್ರಿಗೆ ಒಂದ್ ದಿನದಲ್ಲಿ ಆಗ್ಬೇಕು.
ಹೌದು
ಸೊ ಈ ತರದ್ದು ತುಂಬಾ ಜನ ಹೀರೋಗಳು, ಅಂದ್ರೆ ಈಗ ಹೊಸ ಹೀರೋಗಳಿಗೆ ಅದು ಬಂದಿದೆ ಸರ್, ಈಗ ತುಂಬಾ ಜನಕ್ಕೆ ಬಂದಿದೆ.
ಹೌದು.
ಬಟ್ ಅದನ್ನ ಬಿಟ್ಟು ಅವ್ರ ಕತೆ ಒಳಗೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಪರ್ಟಿಕ್ಯುಲರ್ ನಾನು ಹೀರೋಸ್ಗೆ
ಅಲ್ಲ, ಅವರು ಶ್ರಮದಿಂದ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗುತ್ತೆ.
ಈಚೆ ಕಡೆ ನಾವು ನಾವು ಹೊರಗಡೆ ಹೊರಗಡೆ ನಾವು ದೊಡ್ಡ ದೊಡ್ಡ ಸ್ಟಾರ್ಗಳು ಮಾಡೋದು ನೋಡಿದಾಗ ನಮಗೆ ವಾವ್ ಅನ್ಸತ್ತಿಲ್ಲ ಅಂತ, ನಮ್ಗೂ ಅನ್ಸುತ್ತೆ ಆ ಥರ ಮಾಡಿಸ್ಬೇಕು ಅಂತ.
ಹ್ಮ್
ಬಟ್ ಇಲ್ಲಿ ಪ್ರಾಕ್ಟೀಸಿಗೆ ಬರಲ್ಲ, ತುಂಬಾ ಕಡಿಮೆ. ಆಮೇಲೆ ಅವ್ರಿಗೆ ದೊಡ್ಡದಾಗಿ ಮೂವ್ಮೆಂಟ್ ಬೇಕು, ಮುಟ್ಟಿನೆಲ್ಲ ಮಂಡಿ ಹಾಕೆಲ್ಲ ಡ್ಯಾನ್ಸ್ ಮಾಡೋ ಲೆವೆಲ್ಗೆ ಬೇಕು.
ಹೌದು ಹೌದು ಹೌದು.
ಬಟ್ ಮಾಡೋ ಎಫರ್ಟ್ ಹಾಕೋಷ್ಟು ಇರಲ್ಲ. ಬಟ್ ಆಸೆ ಇರುತ್ತೆ ಮಾಡ್ಬೇಕು ಅಂತ. ಕೊನೆಗೆ ಹೆಂಗ್ ಬರುತ್ತೆ, ಮುಜುಗರ ನಮಗೆ ಬಂದ್ಬಿಡುತ್ತೆ, ನಾವು ಮಾಡ್ಸಕ್ ಆಗಲ್ವಾ, ನಮ್ಗೆ ಮಾಡ್ಸಕ್ ಬರಲ್ವಾ ಅನ್ನೋ ಲೆವೆಲ್ಗೆ ಇದು ಒಂದು ಕ್ವಶನ್ ಮಾರ್ಕ್ ಬಂದ್ಬಿಡುತ್ತೆ. ಬಟ್ ಅದನ್ನು ಬಿಟ್ಟು ಒಬ್ಬ ಸ್ಟಾರ್ ಆದವರಾಗ್ಲಿ, ಒಬ್ಬ ಆಕ್ಟರ್ ಆದವ್ರು ಯಾರೇ ಆಗ್ಲಿ, ಕತೆ ಒಳಗಡೆ ಬ್ಲೆಂಡ್ ಆಗ್ಬಿಟ್ಟು ಓಕೆ ನಮಗೂ ಇರುತ್ತೆ, ನಮ್ಮ ಹೀರೋನ ನಾವು ಹಿಂಗ್ ತೋರಿಸ್ಬೇಕು, ಅಥವಾ ನಮ್ಮ ಹೀರೋಯಿನ ಹಿಂಗ್ ತೋರಿಸ್ಬೇಕು, ಅವ್ರ ಎಫರ್ಟ್ ನಾವು ಪ್ರೆಸೆಂಟ್ ಮಾಡ್ಬೇಕು ನಮ್ಗಿರುತ್ತೆ. ಆಗದೆ ಇದ್ದಾಗ ಅದನ್ನ ಡಿಮ್ಯಾಂಡ್ ಮಾಡಬಾರ್ದು.
ಯಾಕೆಂದ್ರೆ ಹೌದು ಹೌದು ಯಾಕೆಂದ್ರೆ ನೋಡಿ, ಈಗಲೂ ಕೂಡ ಈಗ ಅಪ್ಪು ಇರ್ಬೋದು, ಶಿವಣ್ಣ ಇರ್ಬೋದು, ಆ, ನಮ್ಮಲ್ಲಿ ವಿನೋದ್ ರಾಜ ಇರ್ಬೋದು, ಅಲ್ಲ ಒಂದು ಡಾನ್ಸಿನ ಸಿಗ್ನೇಚರ್ ಅಂತ ಏನು ಕರಿತೇವೆ, ಅದೊಂದಿಷ್ಟು ಹಿಂದೆ ಶಶಿಕುಮಾರ್ ಇಂದ ಹಿಡಿದ್ರೆ ನೀವು ಹಿಂದೆ ಹೋದ್ರೆ ಶಂಕರ್ ನಾಗನನ್ನು ಸೇರ್ಕೋಬೇಕಾದ್ರೆ. ಆದ್ರೆ ರಾಜ್ಕುಮಾರ್ ಅಥವಾ ಇತ್ಯಾದಿಯ ಒಂದು ಪರಂಪರೆ ನೋಡಿದ್ರೆ ಇವ್ರು ಹೀಗೆ ಮಾಡಿದ್ರು ಅವ್ರು ಹಾಗೆ ಮಾಡದಿದ್ರೆ ಅಂತ ಅನಿಸುವುದು ಕೂಡ ಇಲ್ಲ.
ಹೌದು
ಅಂದ್ರೆ ಆ ಕಾಲಕ್ಕೆ ಆ ಹಾಡಿಗೆ ತಕ್ಕಾಗ ಅವರು ದೇಹವನ್ನ ಬಳಸಿದ್ದಾರೆ ಹೊರತು ಬಳಸಬೇಕು ಅಂತ ಬಳಸಿಲ್ಲ ಅಂತ.
ಹೌದು
ಆದ್ರೆ ಈಗ ಬಳಸಬೇಕು, ಶಿವಣ್ಣ ಮಾಡಿದ್ದಾರೆ ನಾವು ಮಾಡಬಾರ್ದ, ಅಪ್ಪು ಸ್ಟೆಪ್ಪು ನಾವ್ಯಾಕೆ ಮಾಡಬಾರ್ದು, ಅಥವಾ ಅಲ್ಲಿ ಜೂನಿಯರ್ ಎನ್ ಟಿ ಆರ್ ಅಥವಾ ಈ ಈ ಥರದ್ದು ನಾನು ಹೇಳೋದು.
ಎಸ್ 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 ಸರ್ ಹೌದು
ಅಂದ್ರೆ ಅದಕ್ಕೆ ಅದರದೇ ಆದಂಥ ಒಂದು ಆವರಣ ಅಂತ ಇರ್ತದಲ್ಲ, ಅದು ನೀವು ಗಮನಿಸ್ತೀರಾ ಅಥವಾ ಈ ತರ ತಂದು ತುರುಕ್ತೀರಾ ಅಂತ ಕೇಳಿ.
ಹಾಂ
ಸರ್ ಇಲ್ಲ, ತಂದು ತುರ್ಕ ತುಂಬಾ ಕಮ್ಮಿ ಸರ್. ಅಂದ್ರೆ ಈಗ ನಾನು ನಮ್ಮ ಪರ್ಸನಲ್ ನಾನು ಹೇಳಿ ನಾನು ಹೇಳ್ತೀನಿ ಅಂದ್ರೆ ನಾನು ಕಾಮನ್ ಡ್ಯಾನ್ಸ್ ಮಾಡ್ಸಲ್ಲ ಸರ್. ಯಾವುದೇ ಸಾಂಗ್ ಆದ್ರೂ ಡ್ಯಾನ್ಸ್ ನಂಬರ್ ನಾನು ತುಂಬಾ ಕಮ್ಮಿ ಮಾಡೋದು. ಅದಕ್ಕೆ ಅಂತ ಒಂದು ಐಟಮ್ ಐಟಮ್ ನಂಬರು ಅಥವಾ ಆ ಇಂಟ್ರಡಕ್ಷನ್ ಸಾಂಗು ಅದು ಬೇರೆ ಲೆಕ್ಕಾಚಾರ ಬರುತ್ತೆ. ನಾನು ತುಂಬಾ ಕೆಲಸ ಮಾಡೋದು ಕತೆ, ಕತೆ ಒಳಗಡೆ ಏನು ಮ್ಯಾಕ್ಸಿಮಮ್. ಈಗ ಸರ್ ನಾನೇ ಹೇಳ್ತೀನಿ, ನಾನು ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಡ್ಯಾನ್ಸ್ ಮಾಡಲ್ಲ. ನಾನು ಇನ್ನೊಬ್ಬರ ಯಾರೋ ಮಾಡ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ನಾನು ಡ್ಯಾನ್ಸ್ ಮಾಡಲ್ಲ. ಓಕೆ, ನಾವು ಹಾಡು ಹೇಳ್ತೀವಿ, ಗುನುಗ್ತೀವಿ, ಅದು ಒಂದು ವರ್ಷ. ಬಟ್ ಡ್ಯಾನ್ಸ್ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಮಾಡಲ್ಲ. ಬಟ್ ನಮ್ಮ ಸಿನಿಮಾ ಕ್ಯಾರೆಕ್ಟರ್ ಯಾಕೆ ರೋಡಲ್ಲಿ ಬರ್ಬೇಕು ಡ್ಯಾನ್ಸ್ ಮಾಡಬೇಕು, ಇದೊಂದು ಕ್ವಶನ್ ಮಾರ್ಕ್. ಸೊ ಹಂಗಾಗಿ ಅದನ್ನ ಮಾಡಲ್ಲ ಸರ್. ಏನ್ ಕತೆ ಏನಿದೆ, ಕತೆ ಒಳಗಡೆ ಹೋದ್ರೆ ಏನ್ರೆ ಸರ್, ನಾವು ಒಂದಷ್ಟು ಮಾಂಟೇಜಸ್ ತೋರಿಸ್ತಾ ಹೋದ್ರೆ ಜನಗಳು ಕೂತ್ಕೊಂಡು ನೋಡ್ತಾರೆ.
ಅಷ್ಟೇ. ಹೌದು
ಒಂದು ಸ್ಟೆಪ್ ಒಂದ್ಸತಿ ನೋಡಿದ್ಮೇಲೆ ಅದು ಮುಗೀತು, ಅದಾದ್ಮೇಲೆ ಅದು ಹೋಯ್ತು ಅಂತಾನೆ. ಬಟ್ ಕತೆ ಇದ್ದಾಗ ರಿಪೀಟ್ ಆಡಿಯನ್ಸ್ ನೋಡ್ತಾರೆ, ಅದು ಸಿನಿಮಾಗೆ ಸಪೋರ್ಟ್ ಆಗುತ್ತೆ ಅಂತ ನನ್ನ feel sir.
ಹೌದು. Okay, wish all the best, ಒಳ್ಳೇದಾಗ್ಲಿ.
Thank you sir, ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಒಂದಿದು.
Thank you, <laughs> thank you.